ದೊಡ್ಡ ಮಷೀನಲ್ಲಿ ಒಂದು ಸಾವಿರ ರೊಟ್ಟಿ ನಾವು ತೆಗಿಲಿಕ್ಕೆ ನಲ್ವತ್ನಾಲ್ಕು ರೂಪಾಯಿ ಖರ್ಚು ಬರ್ತಿತ್ತು. ಈ ಒಂದು ಸಾವಿರ ನಲ್ವತ್ನಾಲ್ಕು ರೂಪಾಯಿ ಖರ್ಚು ಬರ್ತಿತ್ತು.
ಒಂದು ಸಾವಿರ ರೊಟ್ಟಿಗೆ ನಲವತ್ನಾಲ್ಕು ರೂಪಾಯಿ ಹಾಂ, ಹಾಂ ಹಾಂ
ಈಗ ಇದ್ರಾಗೂ ಸೇಮ್ ನಾವು ಯೂನಿಟ್ ಲೆಕ್ಕ ಲೆಕ್ಕ ಮಾಡಿದಾಗ, ಕರೆಂಟ್ ಕನ್ಸ್ಯೂಮೇಷನ್ ಲೆಕ್ಕ ಮಾಡಿದಾಗ ಸೇಮ್ ಆ್ಯಸ್ it ಇದ್ರಾಗ ನಮಗೆ ಒಂದು ಸಾವಿರ ರೊಟ್ಟಿ ಮಾಡಲಿಕ್ಕೆ ನಲ್ವತ್ನಾಲ್ಕು ರೂಪಾಯಿನ ಬರುತ್ತೆ
ಬೇರೆ ಕಡೆ ಹೋದಾಗ ಅವರು ಕರ್ಕೊಂಬರಕ್ ಬಂದ್ರು, ಕೊಟೇಶನ್ ಕೇಳಿ ವಾಪಸ್ ಹೇಳ್ತೇವೆ ಅಂದಾಗ ನಮ್ಗೆ ಬಿಡಾಕ್ ಬರ್ಲಿಲ್ರಿ ಅವ್ರು. ನಾವು ಹೆಣ್ಮಕ್ಳು ಇದ್ವಿ, ಆ ಜಾಗ ನಮ್ಗೆ ಹೊಳ್ಳಿ ಹೋಗಾಕ ಕಷ್ಟ ಆತ.
ಹ್ಞೂ
ಅದ್ ಬಟ್ ಇವ್ರು ಹೋಗಾಕ ನಮ್ಗೆ ಆಟೋನ ಬಿಟ್ಕೊಟ್ರು.
ಅವ್ರು ಹೊಳ್ಳಿ ಕಳ್ಸ್ಯಾರ ರೀ ನಮ್ಮನ್ನ, ಇವ್ರು ಇವ್ರು ಹೊಳ್ಳಿ ಕಳ್ಸ್ಯಾರ ರೀ ನಮ್ಗೆ.
ನಮ್ಗೆ ಅದಕ್ಕೆ ಅಲ್ಲೆಲ್ಲ ಅಡ್ಡಾಡೋದು ಬೇಡ ಪಾಪ, ಇವ್ರು ಮಾನವೀಯತೆ ಐತಿ ನಮ್ಗೆ ಬೆ ಹೆಣ್ಮಕ್ಳು ಅಂದ್ರು ಬಿಟ್ಟಾರ. ಏನಾದರೂ ಇಲ್ಲೇ ತೊಗೊಂಡು ಒಂದು ಹತ್ತು ಸಾವಿರ ಇವ್ರಿಗೆ ಲಾಭ ಆದ್ರೂ ಚಿಂತಿಲ್ಲ, ಇಲ್ಲೇ ತೊಗೊಂಡು ನಮ್ಗೆ ಲುಕ್ಸಾನ್ ಆದ್ರೂ ಚಿಂತಿಲ್ಲ ಅಂತ ಬಂದೇವಿ.
ಹ್ಞೂ
ಸರ್. ಅವ್ರದ್ದು ಮೊನ್ನೆ ರೀಸೆಂಟ್ ರೀಸೆಂಟಾಗಿ ಒಂದು ಆರ್ಟಿಕಲ್ ನೋಡಿದೆ ಸರ್ ಇನ್ಸ್ಟಾಗ್ರಾಮ್ದಲ್ಲಿ.
ಹ್ಞೂ ಹ್ಞೂ
ಪಾನಿಪುರಿ ಒಂದು ಮಾಡೋ ಒಂದು ಯು ಪಿ ಐ ಏನೈತಲ್ಲ, ನೋಟಿಸ್ ಕಳ್ಸ್ಯಾರ ಅವ್ಗೆ ಆರ್ ಬಿ ಐದಿಂದ.
ಹಾಂ
ಯಾಕಂತ ಹೇಳಿದ್ರೆ ಅವ್ಗೆ ಲಿಮಿಟ್ ಕ್ರಾಸ್ ಆಗೈತೆ ರೀ. ನಮ್ದು ನಿರ್ಮಲಾ ಸೀತಾರಾಮನ್ ಹನ್ನೆರಡು ಲಕ್ಷ ಕೊಟ್ಟಿದ್ರಿ ಲಿಮಿಟ್, ಈ ವರ್ಷ ಹದಿನಾಲ್ಕು ಲಕ್ಷ ಮಾಡಿದ್ದಾರೆ ಇಯರ್ಲಿ.
ಹಾಂ ಹಾಂ
ಸೊ ಅವಂದು ಏನದಲ್ರಿ ಆಲ್ರೆಡಿ ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ಕ್ರಾಸ್ ಆಗಿತ್ತು ನಮ್ದು.
<laughs> ಇದು ಸಕ್ಸಸ್ ಕತೆ. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, Badukina Buttige ತಮಗೆ ಎಂದಿನಂತೆ ಆದರದ ಸ್ವಾಗತ ಮತ್ತು ಶ್ರೀರಾಮ ಫುಡ್ ಫ್ಯಾಕ್ಟ್ರಿಗೆ ಮತ್ತು ಫುಡ್ ಸೊಲ್ಯೂಷನ್ ಅಂತ ಕೂಡ ಹೇಳ್ತಾರೆ, ಅದಕ್ಕೂ ಕೂಡ ಸ್ವಾಗತ. ರೊಟ್ಟಿದು ಬೇಕಾದಷ್ಟು ಕತೆ ಕೇಳಿದಿರಿ, ಬಟ್ ಈ ಕತೆ ಒಂದಿಷ್ಟು ಭಿನ್ನ ಇದೆ ಮತ್ತು ಭಾಳ ಸಸ್ತಾ ಅಂತ ಹೇಳ್ಬೋದು. ಆ ಕತೆ ತೊಗೊಂಡು ಬಂದಿದ್ದೀನಿ. ಏನು ಅಂತ ಹೇಳಿದರೆ, ನಿಮ್ಗೆ ನಲವತ್ತೆಂಟು ಸಾವಿರ ರೂಪಾಯಿ ಇದ್ದರೆ ಸಾಕು, ನೀವು ಬಿಸ್ನೆಸ್ ಮಾಡ್ಬೋದು, ಒಂದು ರೊಟ್ಟಿ ಮಿಷಿನ್ ತೊಗೊಂಡು ಹೋಗ್ಬೋದು. ಪಾಕೆಟ್ ಮನಿಯಲ್ಲಿ ನಿಮ್ಮ ರೊಟ್ಟಿ ಮಿಷಿನ್ ಸಿಗುತ್ತೆ. ಅಂಥದ್ದೊಂದು ಕತೆ ತೊಗೊಂಡು ಬಂದಿದ್ದೀನಿ. ಬನ್ನಿ, ಇದ್ರ ಸಂಪೂರ್ಣ ವಿವರ ಕೊನೆವರೆಗೆ ನೋಡಿ. ಅದ್ಭುತವಾದ ಬಿಸ್ನೆಸ್ ಮಾಡ್ಬೋದು ಕೊನೆಯವರೆಗೆ ನೀವು ಈ ವಿಡಿಯೋ ನೋಡಿದರೆ. ಯಾರಿಗುಂಟು ಯಾರಿಗಿಲ್ಲ, ಮೊದಲು ಬಂದವರಿಗೆ ಮಾತ್ರ ಈ ಅವಕಾಶ ಇದೆ. ಹಾಗಾಗಿ ನಲವತ್ತು ಎಂಟು ಸಾವಿರದಲ್ಲಿ ಒಂದು ರೊಟ್ಟಿ ಮಿಷಿನ್ ಬೇಕಾ? ಬನ್ನಿ, ಶ್ರೀರಾಮ ಫುಡ್ ಇಂಡಸ್ಟ್ರಿಗೆ ತಮಗೆ ಸ್ವಾಗತ ಗೆಳೆಯರೇ. ಬನ್ನಿ ಬನ್ನಿ, ಯಂಗ್ ಆ್ಯಂಡ್ ಎನರ್ಜೆಟಿಕ್ ಓನರ್ ಇದ್ದಾರೆ, ಅವ್ರನ್ನೇ ಮಾತಾಡಿಸ್ತೀನಿ. ಸರ್ ನಮಸ್ತೆ.
ನಮಸ್ಕಾರ ಸರ್. ಹಾಂ,
ಏನು ಒಳ್ಳೆ ಹೀರೋ ಇದ್ದಂಗೆ ಇದ್ದೀರಪ್ಪ. ಆ
ಎಲ್ಲ ನಿಮ್ಮ ಆಶೀರ್ವಾದ ಸರ್.
ಹಿಂಗೆ ಹಿಂಗೆ ಹಿಂಗಿರ್ಬೇಕು ಹುಡುಗರು. ಹೆಂಗೆ ಇದೆ ಹೆಲ್ತಿ? ಇಷ್ಟು ಓಡಾಡ್ತೀರಿ, ಇಷ್ಟೆಲ್ಲ ಮಾಡ್ತೀರಿ, ಹೆಂಗೆ?
ಅದೇ ಸರ್, ಮೇನ್ ಬಂದ್ಬಿಟ್ಟು ಫುಡ್ಡು ಎಲ್ಲ ಮನೆ ಫುಡ್ಡೇ ಮಾಡ್ಕೊಳ್ಳೋದು.
ಹಾಂ, ಸೂಪರ್.
ಅದ್ರಾಗ ನಮ್ಮ ಉತ್ತರ ಕರ್ನಾಟಕ ಜೋಳದ ರೊಟ್ಟಿ ನಿಮ್ಗೆ ನಮ್ಗೆ ಗೊತ್ತಿರೋಂಗೆ.
ರೊಟ್ಟಿ ತಿಂದನ್ ಜಟ್ಟಿ.
ಎಸ್ ಸರ್.
ಈ ಕತೆಗೆ ಬರೋದಾದರೆ, ರೊಟ್ಟಿ ಮಿಷಿನ್ ಕತೆ ಹೋದ ಸಲ ಮಾಡಿದ್ವಿ, ಶ್ರೀರಾಮ ಫುಡ್ ಸೊಲ್ಯೂಷನ್ಸ್ ಹೋದ ಸಲ ವಿಡಿಯೋ ಮಾಡಿದ್ವಿ.
ಹಾಂ ಸರ್.
ಹೇಗಿತ್ತು ಸರ್ ರೆಸ್ಪಾಂಡ್?
ಸರ್ ರೆಸ್ಪಾನ್ಸ್ ಮಾತ್ರ ತುಂಬ ಚೆನ್ನಾಗಿ ಬಂತು.
ಹ್ಞೂ
ಅದರಲ್ಲೇ ಈ ಹಳ್ಳಿ ಕಡೆಯಿಂದ ನಿಮ್ಮ ವಿಡಿಯೋ ಆಡಿಯನ್ಸ್ ತುಂಬ ಜನ ಇದ್ದಾರೆ.
ಹ್ಞೂ ಹ್ಞೂ
ಹೆಣ್ಮಕ್ಳು ಒಂದು ಏನಾದ್ರು ಉದ್ಯೋಗ ಕಟ್ಕೋಬೇಕು, ಬದುಕು ಕಟ್ಕೋಬೇಕು ಅನ್ನೋ ಆಡಿಯನ್ಸ್ ಇರೋ ಕಾರಣದಿಂದ ತುಂಬ ಜನ ಫ್ಯಾಕ್ಟ್ರಿ ಬಂದು ತುಂಬ ಪ್ರೋತ್ಸಾಹ ಮಾಡಿದರು.
ಹ್ಞೂ
ತುಂಬ ಜನ ಮಷಿನ್ ತೊಗೊಂಡು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಒಂದು ಬಿಸ್ನೆಸ್ನ ರನ್ ಮಾಡ್ತಾ ಇದ್ದಾರೆ ಸರ್.
ಹೌದು, ಹಳ್ಳಿ ಹಳ್ಳಿಗೆ ಉದ್ಯೋಗ ಸೃಷ್ಟಿ ಆಗಬೇಕು, ಅದರಲ್ಲಿ ಹೆಣ್ಣು ಮಕ್ಕಳು ಉದ್ಯೋಗ ಮಾಡಂಗೆ ಆಗಬೇಕು. ಪ್ರತಿ ಹಳ್ಳಿಗೆ ನಾನು ಇತ್ತಿತ್ತಲಾಗಿ ಓಡಾಡ್ತಾ ಇದ್ದೀನಿ. ತುಂಬ ಜನ ರೊಟ್ಟಿದೊಂದು ದೊಡ್ಡ ರೆವಲ್ಯೂಷನ್ ಆಗಿದೆ ಅಂತಲೇ ಹೇಳಬೇಕು. ಹಾಗಾಗಿ ಇಂಥ ಮಿಷಿನ್ಗಳಿಗೆ ನಾವು ಒಂದು ದೊಡ್ಡ ಮರಿಲಾರ್ದಂಥ ಒಂದು ಸೆಲ್ಯೂಟ್ ಹೇಳಬೇಕು.
ಹೌದು
ಆಮೇಲೆ ಈಗ ನಾನು ಎದುರಿಗೆ ಒಂದು ಪುಟ್ಟ ಮಿಷಿನ್ ನೋಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು.
ಇದ್ರದ್ದು ಹೇಳಿ ಫಸ್ಟ್ ಕತೆ.
ಸರ್, ಇದ್ರ ಕತೆ ತುಂಬ ರೋಚಕವಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ನಾನು. ಯಾಕಂತ ಹೇಳಿದ್ರೆ ಈ ಮಷಿನ್ ನಾವು ಮಾರ್ಕೆಟಿಗೆ ಇಂಟ್ರೊಡ್ಯೂಸ್ ಮಾಡಿದ್ದ ನಾವಾಗೆ ಬಿಡ್ಬೇಕು ಅಥವಾ ಕಂಪ್ನಿಯಿಂದ ನಾವು ರೆಡಿ ಮಾಡಿ ಗ್ರಾಹಕಕ್ಕೆ ಕೊಡ್ಬೇಕಂತೇಳಿ ಇದು ಹುಟ್ಟಿಲ್ಲ ಮಷಿನ್ ಇದು.
ಹ್ಞೂ ಹ್ಞೂ
ಇದು ಯಾವ ಥರ ಅಂತ ಹೇಳಿದ್ರೆ ಆಲ್ರೆಡಿ ನಾವು ಕಳೆದ ಒಂದು ವರ್ಷದ ಹಿಂದೆ ಒಬ್ಬ ಹ್ಯಾಂಡಿಕ್ಯಾಪ್ ಇರೋರಿಗೆ ನಾವು ಮಷಿನ್ ಸಪ್ಲೈ ಮಾಡಿದ್ವಿ. ನಮ್ಮ ಹತ್ರ ಒಂದು ಸಣ್ಣ ಮಿಷಿನ್ ಬರುತ್ತೆ, ಅದಕ್ಕೆ ಇದಕ್ಕಿಂತ ಇಷ್ಟು ಹೈಟ್ ಬರುತ್ತೆ, ಅದೇ ಎಲ್ಲದಕ್ಕಿಂತ ಸಣ್ಣ ಮಷಿನ್ ನಮ್ಮದು.
ಹ್ಞೂ ಹಾಂ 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 ಅದು ಅದು ಕೂಡ ಅವರಿಗೆ ದೊಡ್ಡದಾಗೋಯ್ತು.
ಪಾಪ ಅವರಿಗೆ ಪಾಪ ಅವರಿಗೆ ಕಾಲಿಲ್ಲ. ಈಗ ನಾವೇನು ಕೂತಿದ್ದೇವಲ್ಲ ಇಷ್ಟೇ ಹೈಟ್ ಇರೋದು ಅವ್ರ ಪಾಪ.
ಓಕೆ. ಹ್ಞೂ ಹ್ಞೂ
ಆ ಊರು ಹೆಂಗೆ ಅಂತ ಹೇಳಿದ್ರೆ ಇಲ್ಲಿ ಬಂದು ಡೆಮೋ ಎಲ್ಲ ನೋಡಿ ಮಷಿನ್ ತಗೋವಾಗ ಈ ಹಾಲರ್ ಕೂಡ ನಿಲ್ಕಲ್ಲ ಅವ್ರಿಗೆ, ಹಿಂಗೆ ಎತ್ತಿ ಹಾಕ್ಬೇಕು ಅವ್ರು, ಎತ್ತಿ ಹಾಕ್ಲಿಕ್ಕೂ ಕೂಡ ಬರಲ್ಲ.
ಹ್ಞೂ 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 ಹ್ಞೂ
ಆದ್ರೂ ಕೂಡ ಮಷಿನ್ ತೊಗೊಂಡು ಹೋದ್ರು ಅವರು. ಅದು ಹೆಂಗೆ ನಡೆಸ್ತಾರೋ ಏನು ನಡೆಸ್ತಾರೋ ಅಂತೇಳಿ ನಂಗೂ ತೊಗೊಂಡು ಹೋದ್ರು ಅವ್ರು ಪಾಪ ಬುಕ್ ಮಾಡಿ. ಮನೇಲಿ ಯಾರೋ ಇರ್ಬೋದು ಬಿಡಿ, ಸಹಾಯ ಮಾಡ್ಬೋದು ನಡೆಸ್ಬೋದು ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಯೂಶಲಿ ಏನಂತ ಹೇಳಿದ್ರೆ ನಾವೆಲ್ಲ ಮಷಿನ್ ಡೆಲಿವರಿ ಆದಮೇಲೆ ಒಂದ್ಸತಿ ವಿಸಿಟಿಂಗ್ ಅಂತ ಹೋಗ್ತೀವಿ.
ಹ್ಞೂ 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 ಹ್ಞೂ
ಖುದ್ದಾಗಿ ನಾನೇ ಹೋಗಿದ್ದೆ ಸರ್ ಅವ್ರು, ಬಸವರಾಜ್ ಅಂತ ಹೇಳಿ ವಿಜಯಪುರದವರು. ಸೊ ಖುದ್ದಾಗಿ ನಾವು ಹೋದ್ಮೇಲೆ ಮನೇಲಿ ಕೆಲಸ ಮಾಡ್ತಾಯಿದ್ರು ಅವರು. ಅವ್ರಿಗೆ ಈ ಬೆಲ್ಟೆ ಇಲ್ಲಿಗೆ ಬರುತ್ತೆ ಸರ್, ಅವರು ಬೆಲ್ಟೆ ಇಲ್ಲಿಗೆ ಬರುತ್ತೆ, ರೊಟ್ಟಿ ಹೀಗೆ ತೆಗಿತಾ ಇದ್ರು ಅವರು.
ಅಯ್ಯೋ ಹಾಂ ಹಾಂ
ಹಿಟ್ಟೆಲ್ಲ ಹೇಗೆ ಹಾಕ್ತಿ, ಹಿಟ್ಟು ಹಾಕೋದು ಅವ್ರು ಬಿಟ್ಟು ತಲೆ ಬಿಟ್ಟು ಎಷ್ಟು ಹೈಟ್ ಇದೆ ನೀವು ಕೇಳ್ಬೋದು, ಅದಕ್ಕೆಲ್ಲ ಹಿಟ್ಟು ಹೆಂಗೆ ಹಾಕ್ತಿದ್ರು ಸರ್ ಅಂತೇಳಿ.
ಅಯ್ಯೋ ಹಾಂ ಹ್ಞೂ
ಅವ್ರದ್ದು ಅಣ್ಣನ ಮಗ ಇದ್ದಾನೆ, ಅಣ್ಣನ ಮಗ ಕಡೆ ಹಿಟ್ಟು ಕಲಿಸಿ ಹಾಕ್ಸೋರು.
ಓ ಹಾಂ
ಸೊ ಅವಾಗ ನಂಗೆ ಅಲ್ಲಿ ನೋಡಿದಾಗ ಅನಿಸ್ತು ಪಾಪ ಈ ಥರ ಪ್ರಾಬ್ಲಮ್ ಇದೆ.
ಹ್ಞೂ
ಅದನ್ನ ಏನು ನಮ್ಮ ಮುಂದೆ ಹೇಳಿಲ್ಲ ಸರ್ ಅವರು.
ಹ್ಞೂ
ಹೇಳಿದ್ರೆ ನಾವು ಅದಕ್ಕೆ ಅವಾಗ ಏನು ಮಾಡ್ಕೊಡ್ತಿದ್ವಿ ಬಿಡ್ತಿದ್ವಿ ಸೆಕೆಂಡರಿ, ಬಟ್ ಆ ಟೈಮ್ನಲ್ಲಿ ಏನು ಹೇಳಿಲ್ಲ.
ಹ್ಞೂ
ಬಟ್ ಅವಾಗ ಥಾಟ್ ಇಟ್ಕೊಂಡ್ ಬಂದ ಮೇಲೆ ನಮ್ಮ ಅಣ್ಣಾರಿಗೆಲ್ಲ ಹೇಳಿದೆ ನಾನು. ಹಾಗೆ ನಮ್ಮ ಫ್ರೆಂಡ್ ಸರ್ಕಲ್ ಕೇಳಿದೆ, ಹಿಂಗೆ ಮಷಿನಲ್ಲಿ ಈ ಥರ ಚೇಂಜಸ್ ಬೇಕು, ಹಿಂಗೆ ಮಾಡ್ಬೇಕು ನಾವು ಅಂತೇಳಿ.
ಹ್ಞೂ
ಸೊ ಅವಾಗ ಹುಟ್ಟಿದ್ದು ಈ ಮಷಿನ್ ಸರ್.
ಒಬ್ಬ
ಸೊ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಇದು ಮಷಿನ್ ಬಂದಮೇಲೆ ಒಂದು ಅದ್ಭುತನ ಆಯ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ನಾನು.
ಹ್ಞೂ
ಅದು ಯೂನಿವರ್ಸಲ್ ಸಪೋರ್ಟ್ ಅಂತಾರಲ್ಲ ಸರ್, ಏನಾದರೂ ಒಂದು ಒಳ್ಳೆ ಉದ್ದೇಶ ಒಂದು ಗುರಿಯಿಂದ ಹೊಂಟ್ರೆ ಯೂನಿವರ್ಸಲ್ಲೇ ನಮ್ಗೆ ಗೊತ್ತೋ ಗೊತ್ತಿಲ್ದಂಗೆ ಸಪೋರ್ಟ್ ಮಾಡುತ್ತೆ ಅನ್ನತ್ತಾರಲ್ಲ, ಆ ಥರ ಆಯಿತು ಸರ್.
ಹ್ಞೂ ಹ್ಞೂ ಓಕೆ.
ನಾನು ಅನ್ಕೊಂಡೇ ಇರಲಿಲ್ಲ ಸರ್ ಈ ಬಜೆಟಲ್ಲಿ ಮಷಿನ್ ಬೇಕಾದವರು ತುಂಬ ಜನ ಮಾರ್ಕೆಟ್ನಲ್ಲಿ ರಿಕ್ವೈರ್ಮೆಂಟ್ ಇರೋರು ಇದ್ದಾರೆ ಅಂತ ಹೇಳಿ.
ಹಾಂ ಹ್ಞೂ ಹ್ಞೂ
ಬಟ್ ಈ ಮಷಿನ್ ಮೇಲೆ ಬಂದ ಮೇಲೆ ಗೊತ್ತಾಯ್ತು ಸರ್ ನನಗೆ, ಐವತ್ತು ಸಾವಿರ ರೂಪಾಯಿ ಒಳಗಡೆ ಮಷಿನ್ ಸಿಕ್ತಪ್ಪ ಅಂತ ಹೇಳಿದ್ರೆ ಸಾಲ ಸೂಲನೋ ಇಲ್ಲ ಫ್ರೆಂಡ್ ಸರ್ಕಲ್ ಕಡೆನೋ ಇಲ್ಲ ಅಂತಂಬರ್ ಕಡೆನೋ ಇಸ್ಕೊಂಡು ಒಂದು ಬಿಸ್ನೆಸ್ ಮಾಡಲಿಕ್ಕೆ ಮುಂದೆ ಬರ್ತಾರೆ.
ಹ್ಞೂ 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 ಹ್ಞೂ
ಈ ಮಷಿನ್ ನಾವು ಮಾರ್ಕೆಟಿಗೆ ಇಂಟ್ರೊಡ್ಯೂಸ್ ಮಾಡಿದ್ಮೇಲೆ ಆ ಟಾಪಿಕ್ ನಮ್ಗೆ ಗೊತ್ತಾಗಿರುತ್ತೆ ಸರ್.
ಓಕೆ.
ಕಳೆದ ಒಂದೇ ತಿಂಗಳಲ್ಲಿ ನಮಗೆ ನೂರ ಐವತ್ತಕ್ಕಿಂತ ಹೆಚ್ಚು ಆರ್ಡರ್ಸ್ ಇದೆ ಸರ್ ಈ ಮಷಿನ್ದು.
ಹೌದಾ?
ಆಲ್ರೆಡಿ ನಮ್ಗೆ ಏನು ಎಕ್ಸಿಸ್ಟಿಂಗ್ ಕಸ್ಟಮರ್ ಇದಾರಲ್ಲ ಎಲ್ಲರಿಗೂ ಇನ್ಫಾರ್ಮ್ ಮಾಡಿದ್ದು ಈ ಥರ ಮಷಿನ್ ಮಾಡ್ತಾ ಇದೀವಿ ಅಂತೇಳಿ.
ಹಾಂ ಹಾಂ
ಇಲ್ಲ ಸರ್, ನಮ್ಮ ಊರವ್ರಿಗೆ ಬೇಕಾಗಿದೆ, ನಮ್ಮ ದೊಡ್ಡಪ್ಪವ್ರಿಗೆ ಬೇಕಾಗಿದೆ, ನಮ್ಮ ಇವ್ರಿಗೆ ಬೇಕಾಗಿದೆ ಅಂಥೇಳಿ ನಮ್ಮದು ಆ ಥರ ನಂಬರ್ಸ್ ಬಂದಿದೆ
ಇದ್ರದ್ದು ಮಿಷಿನ್ ಬೆಲೆ ಎಷ್ಟಂದ್ರಿ?
ಸರ್. ನಲ್ವತ್ತೆಂಟು ಸಾವಿರ plus G S T sir.
ನಲವತ್ತೆಂಟು ಸಾವಿರ.
ಹಾಂ ಸರ್.
Okay, super.
sir ನಲ್ವತ್ತೆಂಟು ಸಾವಿರ ಬಂಡವಾಳ ಹಾಕ್ಕೊಂಡು ಮನೆಯಲ್ಲಿ ಇಷ್ಟೇ ಜಾಗದಲ್ಲಿ ಈಗ ಇದನ್ನು ಸ್ಟಾರ್ಟ್ ಮಾಡಿ ಕಳೆದ ಒಂದು ತಿಂಗಳಲ್ಲಿ ನಾವೊಂದು ಆಲ್ರೆಡಿ ಏಳರಿಂದ ಎಂಟು ಇನ್ಸ್ಟಾಲೇಷನ್ ಆಗಿದೆ.
ಹಾಂ ಹಾಂ ಹಾಂ
ಇಷ್ಟೇ ಜಾಗದಲ್ಲಿ ಆರಾಮಾಗಿ ಒಂದು ಒಂದು ದಿವಸಕ್ಕೆ ಕಡಿಮೆ ಕಡಿಮೆ ಒಂದು ಒಂದು ಸಾವಿರ ರೋಟಿ ಮಾಡಿ.
ಇದ್ರಾಗೆ?
ಹಾಂ ಸರ್, ಇದರಲ್ಲಿ ತಾಸಿಗೆ ಒಂದು ನೂರು ನೂರ ಐವತ್ತು ಬರುತ್ತೆ ಸರ್ ಆರಾಮಾಗಿ.
ನೂರ ಐವತ್ತು.
ಹಾಂ, ಒಂದು ದಿವಸಕ್ಕೆ ಅವ್ರು ಒಂದು ಸಾವಿರ ತೆಗೆಯೋದಂದ್ರೆ ಒಂದು ಎಂಟರಿಂದ ಹತ್ತು ತಾಸಲ್ಲಿ ತೆಗ್ಬಿಡ್ತಾರೆ.
ಹಾಂ,
ನೂರ ಐವತ್ತು ಬರುತ್ತೆ ಎಕ್ಸ್ಪರ್ಟ್ ಆದರೆ.
ಹಾಂ ಹಾಂ ಹ್ಞೂ
ಒಂದು ಆರು ಏಳು ತಾಸು ಎಂಟು ತಾಸಲ್ಲಿ ಕಂಟಿನ್ಯೂ ಮಾಡಿದ್ರೆ ಅಷ್ಟು ಬರುತ್ತೆ ಪ್ರೊಡಕ್ಷನ್.
ಹ್ಞೂ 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 ಇನ್ನು ಫ್ಯೂಚರ್ಸ್ ನೋಡೋದಾದರೆ ಈಗ ದೊಡ್ಡ ದೊಡ್ಡ ಮಿಷಿನ್ಗೆ ಹೇಗಿರುತ್ತೆ, ಇದಕ್ಕೆ ಹೇಗಿರುತ್ತೆ, ಹೇಗಿದು ಮೋಟ್ರ್ ಗೀಟ್ರು ಎಲ್ಲ ಲೆಕ್ಕ ತಗೊಂಡ್ರೆ?
ಸೊ ಆರಾಮಾಗಿ. ಸರ್
ಹಾಂ
ಸರ್ ಮೋಟ್ರ್ ಬಂದುಬಿಟ್ಟು ನಾವು ಒನ್ ಎಚ್ ಪಿ ಮತ್ತು ಹಾಫ್ ಎಚ್ ಪಿ ನಾವು ಯೂಸ್ ಮಾಡ್ತಿದ್ವಿ.
ಹ್ಞೂ ಹಾಂ, quarter H P.
ಇದು ಅದಕ್ಕಿಂತ ಸಣ್ಣದು, quarter H P quarter H P ಅದಕ್ಕಿಂತ ಚಿಕ್ಕ ಬರುತ್ತೆ.
ಹಾಂ, ಹಾಂ, ಕರೆಂಟ್ ಬಿಲ್ಲು ಕಡಿಮೆ ಬರುತ್ತೆ.
ಸೊ ಇದರಲ್ಲಿ ಹಾಂ ಸರ್, ಕರೆಂಟ್ ಬಿಲ್ ಕಡಿಮೆ ಬರುತ್ತೆ.
ಹಾಂ, ಈ ಭಾಳ ಅಂದ್ರೆ ಒಂದು ಲೈಟ್ಗೆ ಏನು ಬರುತ್ತೆ, ಅಷ್ಟು ಬರುತ್ತೆ ಚಾರ್ಜ್?
ನಮ್ಮ ಸರ್ ನಮ್ಮ ದೊಡ್ಡ ಮಷೀನಲ್ಲಿ ಒಂದು ಸಾವಿರ ರೋಟಿ ನಾವು ತೆಗಿಲಿಕ್ಕೆ ನಲ್ವತ್ನಾಲ್ಕು ರೂಪಾಯಿ ಖರ್ಚು ಬರ್ತಿತ್ತು. ಈ ಒಂದು ಸಾವಿರ ನಲ್ವತ್ನಾಲ್ಕು ರೂಪಾಯಿ ಖರ್ಚು ಬರ್ತಿತ್ತು.
ಒಂದು ಸಾವಿರ ರೊಟ್ಟಿಗೆ ನಲವತ್ನಾಲ್ಕು ರೂಪಾಯಿ ಹಾಂ, ಹಾಂ ಹಾಂ,
ಈಗ ಇದ್ರಾಗೂ ಸೇಮ್ ನಾವು ಯೂನಿಟ್ ಲೆಕ್ಕ ಲೆಕ್ಕ ಮಾಡಿದಾಗ, ಕರೆಂಟ್ ಕನ್ಸ್ಯೂಮೇಷನ್ ಲೆಕ್ಕ ಮಾಡಿದಾಗ ಸೇಮ್ ಆ್ಯಸ್ it ಇದ್ರಾಗ ನಮಗೆ ಒಂದು ಸಾವಿರ ರೋಟಿ ಮಾಡಲಿಕ್ಕೆ ನಲ್ವತ್ನಾಲ್ಕು ರೂಪಾಯಿನ ಬರುತ್ತೆ.
ಓಕೆ.
ನೆಕ್ಸ್ಟ್ ಇದ್ರಲ್ಲಿ ನೋಡ್ಬೋದು, ಆನ್ ಆಫ್ ಬಟನ್ ಇಲ್ಲೇ ಕೊಟ್ಟಿದ್ದೇವೆ ಸರ್.
ಹಾಂ,
ಒಟ್ಟು ಅವ್ರದ್ದು ಅವ್ರದ್ದು ಈ ಮಷಿನ್ ರೆಡಿ ಆಗೋತ್ತಾಗ ಅವ್ರದ್ದೇ ಥಾಟ್ ಇತ್ತು ನನಗೆ, ಅವ್ರು ಹೇಗೆಲ್ಲ ಆಪ್ರೇಟ್ ಮಾಡ್ಬೋದು, ಇದನ್ನು ಹೇಗೆ ಮಾಡ್ಬೇಕು, ಏನು ಹಾಕ್ಬೇಕಂತೇಳಿ.
ಹಾಂ ಹಾಂ ಹಾಂ,
ಬಟ್ ಸೊ ಅದೇ ಥರ ಡೆವಲಪ್ಮೆಂಟ್ ಮಾಡಿದಾಗ ಇದು ಮಷಿನ್ ಇನ್ನೊಂದು ರೂಪನ ಪಡ್ಕೊಳ್ತಿದ್ದೆ.
ಓಕೆ.
ಯಾವ ಥರ ಅಂತ ಹೇಳಿದ್ರೆ, ಈಗ ನಮಗೆ ನಿಮ್ಗೆ ಅನ್ಸಾತತಿ ಕಡಿಮೆ ಬೆಲೆಯ ಒಂದು ಸಣ್ಣ ಕಾಂಪ್ಯಾಕ್ಟ್ ಇರುವಂಥ ರೊಟ್ಟಿ ಮಿಷಿನ್ ಅಂತ ಹೇಳಿ ನಮಗೆ ಒಂದು ಥಾಟ್ ಬಂತು.
ಹ್ಞೂ ಹ್ಞೂ ಓಕೆ.
ಬಟ್ ಇದ್ರ ಹಿಂದಿನ ಸ್ಟೋರಿ ಆ ಥರ ಇತ್ತು ಸರ್.
<laughs> ಭಾಳ ಭಾಳ ಖುಷಿ ಆಗೋದು ಏನಂದರೆ ಪಾಪ ಅಂಥವ್ರಿಗೆ ಕೂಡ ನಾನು ಬಿಸ್ನೆಸ್ ಮಾಡ್ಬೇಕಂತಿರುತ್ತೆ.
ಹಾಂ ಸರ್.
ಸೊ ಇದು ಸಿಂಗಲ್ ಆಗಿ ಅವರೊಬ್ಬರೇ ಕುತ್ಕೊಂಡು ಇಲ್ಲೇ ಹಿಟ್ಟು ಹಾಕ್ಕೊಂಡು ಇಲ್ಲೇ ಅವರು ತಕ್ಕೊಂಡು, ಭಾಳ ಅಂದ್ರೆ ಇನ್ನೊಬ್ರಿಗೆ ಹೆಲ್ಪಿಗೆ ಬೇಯಿಸೋರು ಒಂದು ಬೇಕಾಗುತ್ತೆ.
ಹಾಂ ಸರ್. ಓಕೆ.
ಒಂದು ಸಾವಿರ ರೊಟ್ಟಿ ಅಂದರೆ ಬೇಕಾದಷ್ಟು ಆಯ್ತಲ್ರಿ. ಆಮೇಲೆ ಪುಟ್ಟ ಪುಟ್ಟ ಹೋಟೆಲ್ಗಳಿಗೆ ಈಗ ಅಲ್ಲಿ ಲೇಬರ್ ಸಮಸ್ಯೆ ಇದೆ, ಒಂದು ಸಾವಿರ ರೊಟ್ಟಿ ಬಡಿಬೇಕಂದ್ರೆ ನಾಲ್ಕು ಜನ ಐದು ಜನ ಬೇಕು ಅಲ್ವಾ?
ಹ್ಞೂ ಹ್ಞೂ ಓಕೆ. ಹಾಂ ಸರ್.
ಸೊ ನಾಲ್ಕೈದು ಜನದ್ದು ಕೆಲಸ ಇದು ಒಂದು ಮಿಷಿನ್ ಮಾಡೋದಾದರೆ ಪುಟ್ಟ ಜಾಗ, ಒಬ್ಬರೇ ಸಾಕು.
ಹಾಂ ಸರ್. ಹಾಂ ಸರ್. ಓಕೆ.
ಹನ್ನೊಂದು ಇಂಚ್ ಬರ್ತೈತ್ರಿ, ಹತ್ತುವರೆ ಬರ್ತೈತಿ, ಹತ್ತು ಇಂಚ್ ಬರ್ತಾವು.
ನಮ್ಗ ಹನ್ನೊಂದ್ ಇಂಚಿಂದ ಒಂದ್ ಕೊಡ್ರಿ
ಹ್ಞೂ.
ಹೌದ್ರಿ.
ಅಕ್ಕ. ಇದು ಇದು ಇದ್ರೊಳಗ್ ಬರ್ತೈತಿ ರೊಟ್ಟಿ ಎಲ್ಲ ರೀ.
ಹಾಂ, ಹತ್ತು ಇಂಚಿಂದ ಒಂದು. ಹ್ಞೂ ಹ್ಞೂ
ಇಲ್ಲ ಇಲ್ಲ, ಇದು ಕಟ್ ಆಗತ್ತೆ ರೀ.
ಇದಕ್ಕೆ ಕಟ್ ಆಗ್ತದಲ್ಲ.
ಮ್ಯಾಗಲ್ ಎಡ್ಜ್ ಏನೈತಲ್ರಿ, ಇದು ಕಟ್ ಆಕೈತಿ.
ಹಾ, ಇರ್ಲ ಅಕ್ಕ, ಇದ ಇರ್ಲಿ ಇರ್ಲಿ.
ಇದ ಇಲ್ಲ,
ಹಾ ಹಾ,
ಅಷ್ಟು ದೊಡ್ಡದಿಲ್ಲ ರೀ.
ಎಷ್ಟು ದೊಡ್ಡದ ಇದೆ.
ಇರ್ಲ.
ಎರಡು ನಿಮಿಷ.
ಇಲ್ಲಿ ತೋರ್ಸ ನೋಡಿ ಇದ್ರಾಗ ಅದು.
ಈಗ ಐತಲ್ರಮ್ಮ ಇದು, ಈಗ ಇದು ಹನ್ನೊಂದು ಇಂಚ್ ಐತ್ರಿ ಕಟ್ರಿ ಇದು. ಈಗ ಹನ್ನೊಂದು ಇಂಚ್ ಐತಿ. ಈಗ ಹನ್ನೆರಡು ಇಂಚ್ ಮಟ್ಟ ನಮ್ಮ ಕಡೆ ಸ್ಟಾರ್ಟಿಂಗ್ ಐತಲ್ಲ, ಹತ್ತು ಇಂಚ್ ಅಂತ ಹಿಡ್ದ ಹನ್ನೆರಡು ಇಂಚ್ ಮಟ್ಟ ಬರ್ತೈತ್ರಿ. ಈಗ ಕ- ಪುರಿ ಕಟ್ಟರ್ಬೇಕಂದ್ರೆ ಪುರಿ ಕಟ್ರದ ಇದು. ಇದು ಇದು ಪುರಿ ಕಟ್ರ ಬರ್ತೈತ್ರಿ.
ಹೌದು, ಇದು ಇದೊಂದ್ ಹೇಳೇನು. ಹಾ,
ಇನ್ನೊಂದು ಏನಂದ್ರೆ ಇದು ಹಪ್ಪಳ ಅಂತಾರೆ, ಪಾಪಡ್
ಹಪ್ಪಳ.
ಹೌದು, ಹೇಳಿ.
ಕಟ್ರ ಇದು.
ಹಾ
ಹ್ಞೂ, ಹೇಳೇರಿ.
ಇದು ಪಾಪಡ್ ಕಟ್ರ, ಇದು ಪುರಿ ಕಟ್ರ ಅಂತ ಬರ್ತೈತ್ರಿ.
ಹಾ, ಇದು ಇಲ್ಲ, ಇದೇ ಇರ್ಲಿ.
ಇದು ರೊಟ್ಟಿ ಕಟ್ರ. ಇವಾಗ ನೀವು ರೊಟ್ಟಿದು ಆರ್ಡರ್ ಕೊಟ್ಟಿದ್ರ ಕಟ್ರ, ಮತ್ತು ನೀವು ಸಪ್ರೇಟ್ ಆಗಿ ಪಾಪಡ್ ಕಟ್ರ ಮಾಡ್ಬೇಕು, ಬಿಸ್ನೆಸ್ ಮಾಡಬೇಕು ಮಾಡಿದ್ರೆ
ಹಾ, ಪಾಪಡ್ದು ಒಂದ್ ಕೊಡ್ರಿ.
ಅದನ್ನು ಅದನ್ನು ಕಟ್ಟಿ ಕೊಟ್ಟೇವ್ರಿ.
ಅದನ್ನು ಕಟ್ರ ಆರ್ಡರ್ ಕೊಟ್ಟಿದ್ರ, ಅದು ಸರ್ ರೆಡಿ ಮಾಡ್ತಾ ಇದ್ದೀನಿ ಈಗ.
ಹ್ಞೂ.
ಇವು ರೊಟ್ಟಿ ಮಿಷಿನ್ ಅಂತೂ ರೆಡಿ ಇದೆ ನಿಮ್ಗೆ. ಕಟ್ರ ಹಾಕಿ ನಿಮ್ಗೆ ರೆಡಿ ಮಾಡ್ಕೊಡ್ತೀನಿ, ಸರಿನಾ?
ಹ್ಮ್, ಆಯ್ತಾ. ಇದೇ ಸೈಜ್ ಇರ್ಲಿ ಅಲ್ರಿ ನಮ್ಗೆ.
ಅದೇ ಅಲ್ರಿ
ಹನ್ನೊಂದು.
ದೊಡ್ಡದು ಬರೋದು
ಹ್ಞೂ ಹನ್ನೊಂದು ರೀ, ಒಂದು ಐದು
ಹನ್ನೊಂದುವರೆ ಅಲ್ಲ ಇದೇ
ದೊಡ್ಡದಾಗ ದೊಡ್ಡದಾಗೋದಿಲ್ಲ ಅದು ದೊಡ್ಡದು.
ಇಂಚಿನ ಐತ್ರಿ.
ಡೌಟ್ ಅಂತಂದ್ರ ಅವ್ರು ಬಂದು ನಾಳೆಗ್ ಬಂದು ಇದನ್ ಮಾಡಿ
ಸ್ವಲ್ಪ ದಿವಸ
ಹ್ಞೂ, ಸ್ವಲ್ಪ ಇದಾಗಬೇಕು.
ತೋರಿಸ್ತೀನಿ ಅಂದಿರಲ್ಲ, ಏನು ಹೆಂಗ ಏನಂತ.
ಈಗ ಮೇಡಮ್ ಏನಂದ್ರೆ ಈಗ ಇವಾಗ ಏನಂದ್ರೆ ನೀವು ಮಷಿನ್ ತೊಗೊಂಡು ಹೋಗ್ರಿ.
ಹಾಂ
ಮಷಿನ್ ತೊಗೊಂಡು ಹೋದ ನಂತರ ನಾ ಏನಂದ್ರೆ ನಾಳೆ ಬೆಳಗ್ಗೆ ನಾವು ಒಬ್ಬ ಸರ್ವಿಸ್ ಮ್ಯಾನ್ ಅಂತ ಇರ್ತಾರೆ ನಮ್ಮ ಮನೆಯಲ್ಲಿ, ನಮ್ಮ ಆಫೀಸ್ನಲ್ಲಿ ನಾಲ್ಕು ಮಂದಿ ಸರ್ವಿಸ್ ಮ್ಯಾನ್ ಅಂತ ಇರ್ತಾರೆ.
ಹಾಂ ಹಾಂ
ನಿಮ್ಮ ಮನೆಗೆ ಬಂದು ಆ ಮಷಿನ್ ಎಲ್ಲ ಥರದ ನಿಮ್ಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟು, ಅದ್ರ ಥಿಕ್ನೆಸ್ ಅಂದರೆ ಸೆಟ್ಟಿಂಗ್ ಹೆಂಗೆ ಮಾಡ್ಬೇಕು, ಅಲ್ದ ಎಲ್ಲ ನಿಮ್ಗೆ ರೊಟ್ಟಿ ಹೆಂಗೆ ಮಾಡ್ಬೇಕು, ಹೆಂಗೆ
ಎಷ್ಟು ತೆಳ್ಳಗದ
ದಪ್ಪ ತೆಳುವ ಎಷ್ಟು ಮಾಡ್ಬೇಕು ಎಲ್ಲ
ಕಾಲಿಸ್ಬೇಕು, ಹೆಂಗೆ ಅದ್ರ ಬಿಸಿನೀರು
ಹ್ಞೂ,
ತೋರಿಸ್ಕೊಡ್ಬೇಕು.
ಕಾಲಿಸಿ ಜಿಗಿ ಮಾಡಿ ಹೆಂಗೆ ಕಾಲಿಸಿ ಹೆಂಗೆ ಹಾಕ್ಬೇಕು, ರೊಟ್ಟಿ ಹೆಂಗೆ ಮಾಡ್ಬೇಕು, ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟು ಬರ್ತಾರೆ.
ಅದನ್ನೆಲ್ಲ ಕೊಟ್ಟು ಹೋಕಾರ.
ನಿಮ್ಮ ಕಡೆ ಬಂದ್ರಂದ್ರೆ ಎರಡು ನೂರಿಂದ ಮುನ್ನೂರು ರೊಟ್ಟಿ ತೆಗೆದು ಕೊಟ್ಟು ಬರ್ತಾರೆ.
ಕೊಟ್ಟು
ಆಯ್ತು ಆಯ್ತು.
ರೊಟ್ಟಿ ಅಂದ್ರೆ ರೊಟ್ಟಿ ತೆಗೆದು ಕೊಟ್ಟು ಬರ್ತಾರೆ, ಚಪಾತಿ ಅಂದ್ರೆ ಚಪಾತಿ ತೆಗೆದು ಕೊಟ್ಟು ಬರ್ತಾರೆ.
ಇಲ್ಲ, ನಮ್ಗೆ ರೊಟ್ಟಿ ಒಂದು ಸ್ವಲ್ಪ ಪಾಪಡ್ ಅಷ್ಟು ಮಾಡಿ ತೋರಿಸ್ಬಿಡ್ರಿ, ನೆಕ್ಸ್ಟ್ ನಾವು ಮಾಡ್ಕೊತೀವಿ.
ಆಯ್ತು ರೀ, ಆಯ್ತು, ಮಾಡ್ಕೊಡೋಣ ರೀ.
ಆಮೇಲೆ ಇದು ನಮ್ಗೆ ಇನ್ನೊಂದು ಅಂತಂದ್ರೆ ನಮ್ದು ಏರಿಯಾ ದೂರ ಆತು. ಈಗ ಏನಾರು ಸ್ವಲ್ಪ ಮೈನರ್ ರಿಪೇರಿ ಗಿಪೇರಿ ಅಂದ್ರೆ ಅದು ಸ್ವಲ್ಪ ಪ್ರಾಬ್ಲಮ್.
ಏನಿಲ್ಲ ಮೇಡಮ್, ಒಂದು ವರ್ಷ ಸರ್ವಿಸ್ ಫ್ರೀ ಇರ್ತೈತೆ ರೀ ನಿಮ್ಗೆ.
ಹಾಂ ಹಾಂ ರೀ,
ಅಂತ ಈಗ ಮೈನರ್ ಏನು ಇರ್ತೈತಲ್ಲ, ವಿಡಿಯೋ ಕಾಲ್ ಮುಖಾಂತರ ನಿಮ್ಗೆ ಅದ್ರ ಬಗ್ಗೆ ನಿಮ್ಗೆ
ಹೇಳ್ತೀವಿ ರೀ.
ಮಾಡಿಕೊಡ್ತೀವಿ.
ಹೇಳ್ಕೊಡ್ತೀನಿ. ಅಕಸ್ಮಾತ್ ಅದ್ರ ಬಗ್ಗೆ ನಿಮ್ಗೆ ಅಷ್ಟು ಗೊತ್ತಾಗ್ಲಿಲ್ಲಪ್ಪ ಅಂದ್ರೆ
ನೀವು ರೆಸ್ಪಾನ್ಸ್ ಸರಿ ಮಾಡ್ಬೇಕು ನಮ್ಗೆ, ಯಾಕಂದ್ರೆ ನಮ್ದು ಲೋನ್ ಒಂದು ಸ್ವಲ್ಪ ಡಿಲೇ ಆದ ಸಂಬಂಧ ನಾವು ಭಾಳ ಸರಿ ನಮ್ಗೆ ಫಸ್ಟ್ ಟೈಮ್ ಇದು ನಮ್ಗೆ ಗೊಂದಲ ಆತು ಒಂದು ಸ್ವಲ್ಪ.
ಮೊನ್ನೆ ಅವತ್ತು ಭಾಳ
ಅಲ್ಲಿ ಬ್ಯಾಂಕ್ ಮ್ಯಾನೇಜರ್ಗೆ ಹೆಂಗೆ ಇದಾಗಬೇಕು ಏನಂತಂದು.
ಮೇಡಮ್ ಅಲ್ಲಿ ಬ್ಯಾಂಕ್ ಮ್ಯಾನೇಜರ್ನಲ್ಲಿ
ಅಲ್ಲಲ್ಲ, ಭಾಳ ಸರಿ ಅಡ್ಡಾಡಿದೀವಿ ರೀ. ಅಡ್ಡಾಡಿದ್ಮೇಲೆ ನಿಮ್ಗೆ ಆಗ್ಲೆಲ್ಲ ಕಾಲ್ ಮಾಡೋದು, ನೀವು ಸ್ವಲ್ಪ ಇದು ಮಾಡ್ಕೊಂಡ್ರಿ. ಯಾಕಂದ್ರೆ ಯೂಟ್ಯೂಬ್ನಾಗ ಹೇಳಿರ್ತೀರಿ, ಆ ಇದನ್ನ ನೋಡಿ ನಿಮ್ಮದು ಹುಮ್ಮಸ್ ಇಷ್ಟ ಐತೆ ಅಂತ ಬಂದಿರ್ತೇವೆ ನಾವು, ಅಲ್ಲಿ ಬಂದು ಡಿಸಪಾಯಿಂಟ್ ಆಗಬಾರ್ದು ಅಂತ.
ಮೇಡಮ್ ಏನಂದ್ರೆ ಮೇಡಮ ಏನಂದ್ರೆ ಮೇಡಮ ನಮ್ಮ ಕಡೆ ಐತಲ್ರಿ, ನಿಮ್ಮ ಮಷಿನ್ ತೊಗೊಂಡು ಹೋದ್ಮೇಲೆ ನಿಮ್ಗೆ ಒಂದು ವರ್ಷ ಮಟ್ಟ ಏನೈತೆ ಅಲ್ಲ ಎಲ್ಲ ಸಹಕಾರ ಇರ್ತೈತೆ ರೀ.
ಯಾಕಂದ್ರೆ ಇದಕ್ಕೆ ದುಡ್ಡು ಹಾಕಿರ್ತೇವ್ರಿ. ನೀವು ಹಿಂದೆ ಬರೇ ಒಂದು ತಿಂಗಳಿಗೊಮ್ಮೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ, ಓ ಇವರು ಮಸಿನ್ ಅಷ್ಟ ಕೊಟ್ಟಿಲ್ಲ ನಮ್ದು ವಿಚಾರ ಮಾಡಾಕತ್ತಾರ, ನೆಕ್ಸ್ಟ್ ನಿಮ್ಗೆ ನಾವು ತಗೋಬೇಕು ಅನ್ನೋದನ್ನದ.
ಮೇಡಮ್ ನಮ್ದು ಹಂಗಾದ ಸರ್ವಿಸ್ ಇದ್ದ ಇರ್ತೈತ್ರಿ. ತೀರ್ ತಿಂಗ್ ಒಂದುವರೆ ತಿಂಗಳು ನಮಗೆಲ್ಲ ಸರ್ವಿಸ್ ಇರ್ತೈತ್ರಿ ಮೇಡಮ್. ನಮ್ದು ಈ ಮಷಿನ್ ಹೆಂಗೆ ಮಾಡ್ತಾ ಇದ್ರ ಏನೈತಿ ಎಲ್ಲ ಚೆಕ್ ಮಾಡಿ ನಿಮ್ಗೆ ಇರ್ತೈತ್ರಿ.
ಸರ್ ಈಗ ತೊಗೊಂತೇವಿ, ತೊಗೊಂಡು ನೆಕ್ಸ್ಟ್ ಅದು ಗಿರ್ನಿದು ಇದು ಐತ್ರಿ ಐಡಿಯಾ ರೀ.
ಹ್ಞೂ
ಈಗ ತೊಗೊಂಡು ನಿಮ್ದು ಹೆಂಗೆ ಸರ್ವಿಸ್ ಐತೆ ನೋಡ್ತೀವಿ.
ಹ್ಞೂ
ನೆಕ್ಸ್ಟ್ ಗಿರ್ನಿದು, ಆಮೇಲೆ ಏನದು ಗ್ರ್ಯಾಂಡ್ರ್ ಅಲ್ಲ ಅಕ್ಕ,
ಶಾವಿಗೆ
ಗ್ರ್ಯಾಂಡ್ರ್
ಗ್ರ್ಯಾಂಡ್ರ್ ಅಲ್ಲ, ಹಿಟ್ಟು ಕಲ್ಸೋದಲ್ಲ,
ಇದು ಚಟ್ನಿದು
ಚಟ್ನಿ
ಚಟ್ನಿ ಮಿಷಿನ್
ಚಟ್ನಿ ಮಾಡೋದು ಅಂತ
ಗ್ರೇವಿ ಮಾಡೋದು
ಆಯ್ತು ರೀ, ಗ್ರೇವಿ ಮಷಿನ್ ಇದೆ.
ತೊಗೊಂಡ್ರು.
ಅದನ್ನ.
ಹ್ಞೂ,
ಹಾಂ ಕೇಳಕ್ಕೆ
ಹೇಳ್ತಾರೆ ಬಿಡ್ರಿ ಅವ್ರು.
ನಮ್ದು ಏನು ಇಲ್ರಿ ಡೌಟ್. ಇವರೆಲ್ಲ ಇವ್ರ ಈಗ ಮೇನ್ ಇವ್ರನ್ನ ಕರ್ಕೊಂಡು ಬಂದೀವ್ರಿ ನಾವು ಅವ್ರನ್ನ.
ಇವ್ರನ್ನ ನಂಬಿಟ್ರಿ ನೀವು?
ಏ ನಂಬುದಂಗ್ರಿ.
ಹ್ಞೂ, ನಾ ಏ ಇಲ್ರಿ, ನಾಲ್ಕು ಮಂದಿ ಕೂಡಿ ಮಾಡಾಕತ್ತೀವಿ ಅಂದಮೇಲೆ ಮೇನ್
ನಾಲ್ಕು.
ನಾಲ್ಕು ಮಂದಿ
ಹ್ಞೂ ನಾವು ನಾಲ್ಕು ಜನ ಕೂಡಿಸಿ ಮಾಡ್ತೇವ್ರಿ ಸರ್ ಅವನ್ನ. ಇದು ಒಂದು ಇದು ಒಂದು ತಗೋತೀವ್ರಿ ಈಗ ತೊಗೊಂಡು ಆಮೇಲೆ ಮತ್ತೆ ಒಂದೆರಡು ಮಷಿನ್ ತೊಗೊಂಡು ನಾಲ್ಕು ಮಂದಿ
ಹೆಂಗದ ಹೆಂಗದ ಕತೆ? ಹಾ
ಅಂದ್ರೆ ನಾವು ಬೇರೆ ಕೆಲ್ಸನ ಮಾಡಾಕ್ತೇವೆ ಸರ್.
ಒಂದೊಂದು ಆಗೋ ಮಟ್ಟ ದುಡ್ದು
ಈಗ ಇಬ್ಬರಿಗೆ ಸರಿಯಾಗಿ ಕೆಲಸ ಇಲ್ರಿ ಇವ್ರಿಗೆ.
ಹಾ
ಇವ್ರಿಗೆ ಒಂದು ಹೆಲ್ಪ್ನು ಆಗ್ಬೇಕು, ನಮಗೂ ಒಂದು ಸ್ವಲ್ಪ ಫ್ರೀ ಟೈಮ್ದಾಗ ನಾವು ಇದ್ರಾಗ ಇನ್ವಾಲ್ವ್ ಆಗ್ಬೇಕು.
ಅಲ್ಲ, ರೊಕ್ಕ ಹೆಂಗ ಹಾಕಿ ಅದನ್ನ ಹೆಂಗ್ ತೆಗೆದು ಹೆಂಗ್ ಡಿವೈಡ್ ಮಾಡ್ಕೊಂತೀರಿ ನಾಲ್ಕು
ಮಾಡ್ಕೋತೀವ್ರಿ.
ರೊಕ್ಕ
ಈಗ
ಜನ ಸೇರಿ ಅಂದ್ರೆ?
ಲೋನ್ ಲೋನ್ ನಾ ಎಷ್ಟು ಕಂತು ಬರ್ತದ ಅದ್ರ ನಾಲ್ಕು ಮಂದಿ ಡಿವೈಡ್ ಬಂದು ಈ
ಈಗ ನಾವು
ತಿಂಗಳ
ಫಸ್ಟ್ ನಾಲ್ಕು ಮಂದಿ
ತಿಂಗಳ ನಾಲ್ಕು ಸಾವಿರ ರೂಪಾಯಿ ತುಂಬೇಕ್ರಿ. ನಾವು ನಾಲ್ಕು ಸಾವಿರ ರೂಪಾಯಿ ತುಂಬೇಕ್ರಿ ತಿಂಗ್.
ತಿಂಗಳ ಇಲ್ರಿ,
ಏನ್ ಸಂಘ ಐತ ನಿಮ್ದು?
ಹ್ಞೂ ರೀ, ನಮ್ಮ
ಸಂಘದ ವತಿಯಿಂದ ತಗೊಂಡೇವ್ರಿ ಈಗ. ಇದು ಕೊಟೇಶನ್ ಪ್ರಕಾರ ಇದು ಸಂಘದ ವತಿಯಿಂದ ತಗೊಂಡೇವ್ರಿ ಈಗ ಸಾಲ ಇದನ್ನ.
ತಿಂಗಳ ತಿಂಗಳ ಎಷ್ಟು ರೊಕ್ಕ
ನಾಲ್ಕು
ತಿಂಗಳ ನಾಲ್ಕು
ಕೂಡಿರ್ತೀರಿ ನೀವು?
ಸಾವಿರ ತುಂಬ ನಾಲ್ಕು ಸಾವಿರ ರೀ.
ಸಾವಿರ ನಾಲ್ಕು
ಐದು ವರ್ಷದ ಮಾಡ್ಸೀರಿ ನಾವು ಕಂತು. ಐದು ವರ್ಷದ ಕಂತು ರೀ ನಮ್ದು.
ಹಾ, ಈಗ ಎಷ್ಟೈತಿ ರೊಕ್ಕ ಹಂಗಾರ?
ಏನು
ಈಗ ರೀ ನಮ್ದು ಒಂದು ಲಕ್ಷ ಒಂಬೈನೂರ ತೊಂಬತ್ತು ಎಷ್ಟು ತೊಂಬತ್ತು
ಲೋನ್ ಮಾಡೇವ್ರಿ. ತೊಂಬತ್ತು ತೊಂಬತ್ಮೂರು ಸಾವಿರ ಲೋನ್ ಐತ್ರಿ ಸರ್.
ಓಹೋ, ಹಿಂಗ ಹಾಕಿ ಈಗ ಆ ಲೋನ್ಯಾಗ ಇದನ್ನ ತಗೊಂಡೋಗಿ
ಹ್ಞೂ ರೀ.
ಹ್ಞೂ ಮುಟ್ಸ್
ಎಲ್ಲಾರು ದುಡಿದು ಮತ್ತೆ ಲೋನ್ ಕಟ್ರ
ಕಟ್ಟೋರ್ರಿ. ಹ್ಞೂ ರೀ ಸರ್.
ಕಟಾವ್ ಮಾಡಿ.
ಏ ಮಸ್ತ್ ಐತಿಲ್ಲ ಇದು ಪ್ಲ್ಯಾನ್. ಹಾಂ
ಅಷ್ಟೇ.
ಮನ್ಯಾಗನು ಮಗ್ಗದ ಮಗ್ಗ ಅದಾವ್ರಿ, ಪೌರ್ಲ ಮಗ್ಗ ನಡ್ಸ್ಕೊಂಡು ಹೋಗ್ತೀವ್ರಿ.
ಹಾಂ
ಅದ್ರೊಳಗ ಇದನ್ನು ಒಂದು ಮಾಡ್ಕೊಂಡು ಹೋಗ್ಬೇಕಂತ ಮಾಡತ್ರ ಅಷ್ಟೇ.
ಅಂದ್ರೆ ಈಗ ಇವರು ಒಂದ್ ಸ್ವಲ್ಪ ಒಂದ್ ಎರಡ್ ಮೂರ್ ತಾಸು ಫ್ರೀ ಇರ್ತಾರೆ.
ಹಾಂ
ಆಮೇಲೆ ನಾವು ಕೆಲ್ಸಕ್ಕೆ ಹೋಗಿ ನಾವು ಫ್ರೀ ಇರ್ತೇವೆ. ಆ ಫ್ರೀ ಟೈಮ್ನ ಇಲ್ಲಿ ಸ್ವಲ್ಪ ಹಾಕ್ಬೇಕಂತ.
ಯಾವ ನಿಮ್ಮದು?
ಸುರೇಬಾನ್.
ಸುರೇಬಾನ್.
ಸೂರ್ಯಬಾಂದಿಂದ ಬಂದಿದೆ.
ಹ್ಞೂ,
ಹೆಂಗೆ ಗೊತ್ತಾಗ್ತಿದೆ ಇಲ್ಲಿ ಸಿಗುತ್ತೆ, ಇಲ್ಲೇ ಬರ್ಬೇಕಂತ ಹೆಂಗೆ ಗೊತ್ತ?
ಯೂಟ್ಯೂಬ್ನೊಳಗ ನೋಡ್ಬ.
ಯೂಟ್ಯೂಬ್ನ್ಯಾಗ ನೋಡಿದೀವಿ ರೀ ನಾವು. ಅವು ಇವ್ರೇ ಶ್ರೀರಾಮ್
Badukina Butthi ರೀ.
ಹಾ ಹಾ ಅದ ಇರ್ಬೋದು.
ಅವರು ಏನಂದ್ರಿ, ನಮ್ಮ ನಿಮ್ಗೆ ಮಾರ್ಲಿಕ್ಕೂ ಒಂದು ಸ್ವಲ್ಪ ನಾವು ಹೆಲ್ಪ್ ಮಾಡ್ತೀವಿ ಅಂದ್ರೆ, ಹಂಗಾರೆ ನಮ್ಗೆ ಇವ್ರು ಮಾರ್ಲಿಕ್ಕೆ ಹೆಲ್ಪ್ ಮಾಡ್ತಾರಲ್ಲ ಯೂಟ್ಯೂಬ್ನ್ಯಾಗ ಹೇಳ್ಯಾರ ಇವ್ರು.
ಹಾ, ಇವ್ರು ಅದ ಹೇಳ್ಯಾರ, ಯೂಟ್ಯೂಬ್ನಾಗ ಅದ ಹೇಳ್ಯಾರ ಇವ್ರು.
ಅದಕ್ಕೆ ನಾವು ಹಾಂ ಒಂದು ಸ್ವಲ್ಪ ನಿಮ್ಗೆ ಕೈ ಹಿಡಿ ಮಟ್ಟ ನಾವು ಮಾರುದನ್ನು ಹೆಚ್ಚಿ ಕೊಡ್ತೇವೆ ಅಂತ ಹೇಳ್ದಲ್ಲಿ ನಾವು ಇಲ್ಲಿಗೆ ಬಂದೇವ್ರಿ.
ನಿಮ್ಗ ಹೆಂಗ್ ಮಾರ್ಬೇಕು ಹೆಂಗ ಅಂತ ಹೆಲ್ಪ್ ಮಾಡ್ತೇವೆ ಅಂದಾರ. ಬೇರೆ ಕಡೆ ಹೋದಾಗ ಅವ್ರು ಕರ್ಕೊಂಬರಕ್ ಬಂದ್ರು, ಕೊಟೇಶನ್ ಕೇಳಿ ವಾಪಸ್ ಹೇಳ್ತೇವೆ ಅಂದಾಗ ನಮ್ಗ್ ಬಿಡಾಕ್ ಬರ್ಲಿಲ್ರಿ ಅವ್ರು. ನಾವ್ ಹೆಣ್ಮಕ್ಳು ಇದ್ವಿ, ಆ ಜಾಗ ನಮ್ಗ ಹೊಳ್ ಹೋಗಾಕ್ ಕಷ್ಟ ಆತ.
ಹ್ಞೂ
ಅದ್ ಬಟ್ ಇವ್ರು ಹೋಗಾಕ್ ನಮ್ಗ್ ಆಟೋ ಕಳಿಸ್ಕೊಟ್ರು.
ಅವ್ರು ಹೊಳ್ಳಿ ಕಳ್ಸ್ಯಾರಿ ನಮ್ಮನ್ನ, ಇವ್ರು ಇವ್ರು ಹೊಳ್ಳಿ ಕಳ್ಸ್ಯಾರಿ ನಮ್ಮನ್ನ.
ನಮ್ಗ ಅದಕ್ಕ ಅಲ್ಲೆಲ್ಲ ಅಡ್ಡಾಡೋದ್ ಬೇಡ ಪಾಪ, ಇವ್ರು ಮಾನವೀಯತೆ ಐತಿ ನಮ್ಗ್ ಹೆಣ್ಮಕ್ಳು ಅಂದ್ರು ಬಿಟ್ಟಾರ. ಏನಾದ್ರೂ ಇಲ್ಲೇ ತಗೊಂಡು ಒಂದ್ ಹತ್ತು ಸಾವಿರ ಇವ್ರಿಗೆ ಲಾಭ ಆದ್ರೂ ಚಿಂತಿಲ್ಲ, ಇಲ್ಲೇ ತಗೊಂಡ್ ನಮ್ಗ್ ಲುಕ್ಸಾನ್ ಆದ್ರೂ ಚಿಂತಿಲ್ಲ ಅಂತ ಒಂದೇ.
ಹ್ಞೂ ಹೋರ
ಹೌದ್ರಿ, ನಮ್ಮನ್ನ ಹೊಳ್ಳಿ ಕಳ್ಸ್ಯಾರ. ಅವ್ರು ಕಳಿಸ್ಲಿಲ್ಲ, ಇಲ್ಲೇ ರೋಡ್ದಮ್ಮ ಅಲ್ಲಿ ಅಲ್ಲಿ ಹೋಗಿ ನಿಂದ್ರಿ, ಅಲ್ಲಿ ಬಸ್ ಬರ್ತಾವ ಹೋಗ್ರಿ ಅಂದ್ರೆ ಇವ್ರು ನಮ್ಮನ್ನ ಸಿಟಿ ಬಸ್ಸಿನ ಮಟ್ಟ ಹೋಗಿ ಬಿಟ್ಟಾರ ನಮ್ಮನ್ನ ಅಲ್ಲಿ ಇದ್ರ ಮಟ್ಟ ರೀ.
ನಮ್ಗ್ ಡ್ರಾಪ್ ಮಾಡಾಕ ಬರ್ಲಿಲ್ರಿ ಅವ್ರು. ಆಟೋ ಆಟೋ ತಾವ
ಆಟೋ ಮಾಡ್ಕೊ.
ಹಾಂ, ಆಟೋ ಮಾಡಿಸಿ ಕೊಟ್ಟು ಕಳ್ಸ್ಯಾರ.
ಬಿಟ್ಟಾರ.
ನೀವು ಇಲ್ಲಿ ತೊಗೊಂಡಿದ್ರಿ, ಅದಕ್ಕೆ ಬಿಟ್ರಿ ಇವರು.
ಇಲ್ಲ ಇಲ್ಲ,
ಆಯ್ ನಾವು ತಗೊಂಡಿದ್ದಿಲ್ರಿ ಇನ್ನೂ.
ಏ ಇಲ್ರಿ, ನಾ ಇನ್ನೂ ತಗೊಂಡಿಲ್ರಿ.
ಓ ತೊಗೊಂಡಿಲ್ಲ ಅಂದ್ರೆ
ಆಮೇಲೆ ಮತ್ತೆ ಎರಡು ತಿಂಗಳಿಗೆ
ಇಲ್ಲ, ಬಿಟ್ಟಾರಿ ಬಿಟ್ಟಾರ.
ತೊಗೊಂಡಿಲ್ಲ.
ಎರಡು ತಿಂಗಳಿಗೆ ತಗೊಂಡೇವ್ರಿ ಮತ್ತೆ ಆಮೇಲೆ ನಾವು.
ಇನ್ನು ನಾವು ಕೊಟೇಶನ್ ಸತ್ಯಕ್ಕೆ ಒಯ್ದಿದ್ದಿಲ್ರಿ, ಮತ್ತು ಫೋನ್ ಮುಖಾಂತರ ಹೇಳಿ ಹಾಕ್ಯಾರ ಅವ್ರು ಕೊಟೇಶನ್.
ಹಾಂ, ಇನ್ನೊಬ್ಬರಿಗೆ ಮಾದರಿ ನೀವು. ಅಂದರೆ ನಾಲ್ಕು ನಾಲ್ಕು ಸಾವಿರ ರೂಪಾಯಿ ತಿಂಗಳ ತಿಂಗಳ ಏನೇನು ಕೆಲಸ ಅದ ನೀವು ಮಾಡಿದ ದುಡ್ದಿದ್ರಾಗ ತೆಗೆದಿಟ್ಟು
ಹ್ಞೂ, ಮಾಡ್ತೇವೆ.
ಹ್ಞೂ ರೀ.
ಒಂದು ಬಿಸ್ನೆಸ್ ಶುರು ಮಾಡಕತ್ತಿರಲ್ಲ, ದೊಡ್ಡ ರೆವಲ್ಯೂಷನ್ ಇದು. ನಿಮ್ಮನ್ನ ನೋಡಿ ಬೇರೆದವರು ಅರ್ಥ ಮಾಡ್ಕೋಬೇಕಾಗ್ತದೆ. ಹಂಗಾಗಿ ಇದು ಸಕ್ಸಸ್ ಆಗಲಿ, ಬಿಡಕ್ಕೆ ಹೋಗ್ಬೇಡ್ರಿ.
ಇಲ್ರಿ,
ಯಾವುದು ಈಸಿಯಾಗಿ ನಡೆಯಂಗಿಲ್ಲ ರೀ.
ನಡೆಯಂಗೆ
ನಡೀತೈತೇನ್ರಿ?
ಫಸ್ಟ್
ಇಲ್ಲ ಇಲ್ಲ,
ನಡೆಯಂಗಿಲ್ರಿ, ಕಷ್ಟ.
ಸ್ಟಾರ್ಟಿಂಗ್ ನಮ್ ಕಷ್ಟ ಇರುದ,
ಹೌದಲ್ಲ?
ಹ್ಞೂ,
ಯಾರು ನಮ್ಮಂಗಿಲ್ಲ. ಅದ ನಾವ್ ಇನ್ನೊಂದ್ ಇದ ಹೇಳಿದ್ನಲ್ಲ ನಿಮಗ್ರಿ, ಈಗ ರೊಟ್ಟಿ ಅಂದ್ರ ನಾವ ತರ್ತಿದ್ವಿ ಹೊರಗ, ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ರೊಟ್ಟಿ ಜೋಳದ ರೊಟ್ಟಿ ಅಂತ ಕೊಡ್ತಿದ್ವಿ.
ಹಾಂ
ಈಗ ನಾವ್ ಅದನ್ನ ಬಿಡ್ಬೇಕಂತ ನಮ್ದು ಡಿಸೈಡ್ ಮಾಡಿ ಈಗ ಕೊಡಾಕತ್ತೀವಿ ಅಂದ್ರ ಜೋಳದಂದ್ರ ಪ್ಯೂವರ್ ಜೋಳನ, ರಾಗಿ ಅಂದ್ರ ಪ್ಯೂವರ್ ರಾಗಿನ, ಹಂಗ ಹೇಳೇ ಕೊಡುದು. ಅದ್ರ ಕಾಸ್ಟ್ ಏನೈತೆ ಅದನ್ನ ಅವ್ರು ಕೊಟ್ಟು, ಇಲ್ಲ ಮಿಕ್ಸ್ ಬೇಕಂದ್ರ ಮಿಕ್ಸ್
ಮಾಡೋದು. ಈಗ ಇನ್ನೊಂದು ಭಾಳ ಮುಖ್ಯವಾದ ಪಾರ್ಟ್ ಬರುತ್ತೆ. ನಿಮ್ಮಂಗೆ ಅವ್ರು ನಡೆಯಂಗಿಲ್ಲ, ನಾ ಬೋರ್ಡ್ ಹಾಕ್ಬಿಟ್ಟಿನಿ ಅವರ ಬಂದು ತೊಗೊಂಡು ಹೋಗ್ಬೇಕಂತ ಮಾರ್ಕೆಟಿಗೆ ಓಡಾಡ್ಬೇಕಾಗ್ತದೆ, ಮಾಡ್ಬೇಕಾಗ್ತದೆ. ಅದನ್ನ ಹೆಂಗೆ
ಹೌದ್ರಿ, ಓಡಾಡ
ಮಾಡ್ತೇವ್ರಿ ಮಾಡ್ತೇವೆ.
ಪ್ಲ್ಯಾನ್ ಮಾಡ್ರಿ?
ಮಾಡ್ತೇವ್ರಿ
ಮಾಡ್ತೇವೆ ಮಾಡ್ತೀವಿ ಸರ.
ಮಾಡ್ತೀರನ?
ಮಾಡ್ತೇವ್ರಿ, ಮಾರ್ಕೆಟಿಂಗ್ ಮಾಡ್ತೇವ್ರಿ.
ಈಗ ನಿಮ್ಗೆ ಅಂದೆ ನಾನು, ನಾವು ಸುಮ್ ಕುಂದ್ರ ಬಿಡಲ್ಲ.
ಈಗ ಇನ್ ಇನ್ನೊಂದು ಬರುತ್ತೆ, ಕೆಲಸ ಮಾಡೋ ಮುಂದೆ ಹಂಚ್ಕೊಂಡು ಮಾಡ್ಬೇಕಾಗತ್ತಾ? ನೀವೇನು ಕೆಲಸ ಮಾಡ್ತೀರಿ?
ಆಶಾ ಕಾರ್ಯಕರ್ತಿದಾರ ಇಬ್ರು.
ನಾವು ಆಶಾ ಕಾರ್ಯಕರ್ತರು.
ಓ, ನೀವು ಅಲ್ಲಿ ಕೆಲ್ಸಕ್ಕೆ ಹೋಗಿ ಇಲ್ಲಿ ಹೆಂಗೆ ತೊಡಸ್ತೀರಿ?
ಆಮೇಲೆ ಎರಡು.
ಅದು ಎಷ್ಟು ಆರ್ಡ್ರ್ ಇರ್ತೈತಿ, ಆರ್ಡ್ರ್ ಇರ್ತೈತಿ ನೋಡ್ತೇವ್ರಿ.
ನಾವು ಅಡ್ಜಸ್ಟ್ ಮಾಡ್ಕೊಂತೀವಿ.
ಹೆಚ್ಚಿಗೆ ಇತ್ತಂದ್ರ ನೈಟ್ ಎಲ್ಲ ನಾವು ಖಾಲಿನ ಇರ್ತೇವೆ ಎಂಟು ಗಂಟೆ ನಂತರ.
ಹಾಂ
ಮನ್ಯಾಗ ಎಂಟು ಗಂಟೆ ನಂತರ ಇವ್ರು ಇವ್ರು ನಾಲ್ಕು ಮಂದಿ ಕೂಡ ಮಾಡುದು. ಇಲ್ಲ ನಮ್ದು ಎಲ್ರ ಹೊರಗೆ ಹೋಗೋದು ಬಂದ್ರೆ ಇವ್ರಿಬ್ರು ಮಾಡುದು, ಆಮೇಲೆ ಇವ್ರಿಬ್ರದ್ದು ಇದ್ರೆ ನಾವಿಬ್ರು ಮಾಡೋದು. ಅದಕ್ಕೆ ನಾಲ್ಕು ಮಂದಿ ಸೇರೇವ್ರಿ.
ಹಾಂ ಹಾಂ
ಅಲ್ಲ, ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮಾಡ್ತೀವಿ ನಾವು.
ಒಟ್ಟಿನಲ್ಲಿ ಈಗಿನ ಕಾಲದಾಗ ದುಡಿಯೋದು ಅನಿವಾರ್ಯ ಅಂತೀರಿ.
ಹ್ಞೂ ಹ್ಞೂ ಹ್ಞೂ
ದುಡಿಲೇಬೇಕಲ್ರಿ,
ದುಡಿಬೇಕ್ರಿ, ಆಮೇಲೆ ಟೈಮ್ ವೇಸ್ಟ್
ದುಡಿಬೇಕ್ರಿ.
ದುಡಿಲೇಬೇಕು.
ಆಗ್ಬಾರ್ದು ಅನ್ನೋದು ಒಂದು ಇದು ರೀ.
ಹಾಂ.
ಹ್ಮ್.
ಆಗಲಮ್ಮ, ಒಳ್ಳೇದಾಗಲಿ. ಡೈಲಿ ಒಂದು ಸಾವಿರ ರೋಟಿ, ನಲವತ್ನಾಲ್ಕು ರೂಪಾಯಿ ಖರ್ಚು. ಹಾಂ
ಸರ್ ರೋಟಿ ಅನ್ನೋದಕ್ಕೆ ಪಾಪ್ಯುಲರ್ ಆಗಿರೋದು ಇದು ನೇಮು, rotimachine rotimachine ಅಂತ ಹೇಳಿ.
ಹಾಂ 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 ಹಾಂ
ಬಟ್ ಇದು ಬರಂಗಿಲ್ಲ ಅಂತಿಲ್ಲ ಸರ್. ಇದರಲ್ಲಿ ನೀವು ಪಾನಿಪುರಿ ಮಾಡ್ಕೊಳ್ತೀರ, ಅದನ್ನು ಮಾಡ್ಕೊಳ್ರಿ.
ಹಾಂ
ಎರಡೂವರೆ ಲಕ್ಷ ರೂಪಾಯಿ ಮಷಿನ್ ಏನು ಕೆಲಸ ಮಾಡ್ತೈತಲ್ಲ ಸರ್, ಆ ಪ್ರತಿಯೊಂದು ಕೆಲಸ ಕೂಡ ಇದು ಮಾಡ್ತೈತಿ
ಹಾಂ ಪಾನಿಪುರಿ ಮಾಡ್ಬೋದು ಇದ್ರಾಗ.
ಸರ್. ಪಾನಿಪುರಿ ಡೈ ಹಾಕಿದ್ರೆ ಇಲ್ಲಿ ಯಾವ ಡೈ ಹಾಕ್ತಿರಲ್ಲ, ಹಾಂ ಈಗ ಹತ್ತುವರೆ ಡೈ ಇದೆ, ಇಲ್ಲ ನಾವು ಏನು ಹಾಕ್ತಾವಲ್ಲ ಆ ಪ್ರೊಡಕ್ಷನ್ ಬರ್ತದೆ ಸರ್.
ಇದು ಡೈ ಇದು. ಹಾಂ ಹಾಂ
ಇಲ್ಲಿ ನೀವು ಪಾನಿಪುರಿ ಒಂದೂವರೆ ಇಂಚದ ಹಾಕಿದ್ರೆ ಪಾನಿಪುರಿ ಬರ್ತೈತಿ ರೀ, ಪುರಿದ ಆರು ಇಂಚ್ ಹಾಕಿರ, ಹಪ್ಪಳದ ಆರು ಇಂಚದ ಹಾಕಿದ್ರೆ ಆರು ಇಂಚ್ ಬರ್ತೈತಿ ರೀ.
ಓಕೆ. ಹಾಂ, ಹಪ್ಪಳ.
ನಿಮ್ಗೆ ಏನು ಬೇಕಲ್ಲ ಎಲ್ಲ ತಗೋಬೋದು ಸರ್ ಇದು.
ಓ, ಡೈ ತೊಗೊಂಡು ಹೋಗ್ಬಿಟ್ರೆ ಸಾಕು, ನಾವು ಇದನ್ನು ರಿಮೂವ್ ಮಾಡೋದು, ಎರಡು ಬೋಲ್ಟು ತೆಗೆಯೋದು, ಇಲ್ಲಿ ಹಾಕೋದು ಅಷ್ಟೇ.
ಅಷ್ಟೇ ಅಷ್ಟೇ. ಹಾಂ ಸರ್, ಅದನ್ನ ಹಾಕೋದು ಅಷ್ಟೇ. ಎಲ್ಲ ಪ್ರೊಡಕ್ಷನು ಬರ್ತದೆ ಸರ್, ಇದು ಬರಂಗಿಲ್ಲ ಅಂತಿಲ್ಲ ಇದರಲ್ಲಿ.
ಹಾಂ,
ಅದೊಂದು ಪ್ಲಸ್ ಪಾಯಿಂಟ್ ಐತೆ ಸರ್ ಮಷಿನ್ ಒಳಗಡೆ.
ಓ ಅದ್ಭುತ. ಹಾಂ, ಓಕೆ.
ಒಂದರ ಮೇಲೆ ಡಿಪೆಂಡ್ ಆಗಿರ್ಬೇಕಂತಿಲ್ಲ ಅವ್ರು. ಬರೀ ರೊಟ್ಟಿ ನಾನು ಹೋಟೆಲ್ಗೆ ಸಪ್ಲೈ ಮಾಡ್ತೇನಪ್ಪ, ಮದುವೆ ಸಪ್ಲೈ ಮಾಡ್ತೇನೆ ಅಂತಿಲ್ಲ.
ಹಾಂ ಹಾಂ
ಪಾನಿಪುರಿ ಮಾಡ್ರಿ, ಪಾನಿಪುರಿ ಸೇಲ್ ಮಾಡ್ರಿ, ಹಪ್ಪಳ ಮಾಡ್ರಿ, ಹಪ್ಪಳ ಪ್ಯಾಕೆಟ್ ಮಾಡಿ ಮಾರ್ರಿ,
ಹಾಂ ಹಾಂ ಹಾಂ.
ಸಮೋಸ ಮಾಡ್ರಿ, ಸಮೋಸ ಪಟ್ಟಿ ಆಗ್ತೈತಿ, ಸಮೋಸನೂ ಮಾರ್ರಿ.
ಓ, ಸಮೋಸ ಹೆಂಗಾಗ್ತಿದ್ರಾಗೆ?
ಸಮೋಸಾದ ಡೈ ಸಪ್ರೇಟ್ ಬರ್ತದೆ ಸರ್, ನಿಮ್ಗೆ ತೋರಿಸ್ತೇನೆ ರೀ ಬೇಕಂದ್ರೆ.
ಹಾಂ
ಇದ್ರಾಗ ಏಳು ಇಂಚ್, ಎಂಟು ಇಂಚ್, ಒಂಬತ್ತು ಇಂಚ್ ಡೈ ಬರ್ತೈತಿ.
ಹಾಂ
ಸೊ ಆ ಡೈನ ಅಲ್ಲಿ ಫಿಟ್ ಮಾಡ್ಕೊಂಡು ಕೊಟ್ರೆ ಸಮೋಸ ಪಟ್ಟಿ ಬರ್ತೈತಿ.
ಹಾಂ
ಆಮೇಲೆ ಅದ್ರಲ್ಲಿ ಅದಕ್ಕೇನು ಅದು ಆಲೂಗಡ್ಡಿದು ಮಸಾಲೆ ಹಾಕಿ ಸ್ವಲ್ಪ ಫೋಲ್ಡ್ ಮಾಡಿಬಿಟ್ರೆ ಸಮೋಸ ರೆಡಿ ಸರ್.
ಹಾಂ ಹಾಂ
ಇದ್ರ ಬಗ್ಗೆ ಎದಕ್ಕೆ ನಾಲೆಜ್ ಐತೆ ಅಂತ ಹೇಳಿದ್ರೆ, ನಾವು ಮಹಾರಾಷ್ಟ್ರದಾಗ ಬ್ರಾಂಚ್ ಮಾಡಿದ್ವಿ ಸರ್.
ಹ್ಞೂ
ಒಂದು ವರ್ಷದಿಂದ ನಮಗೂ ಏನು ಗೊತ್ತಿಲ್ಲ ಸರ್ ಇದ್ರ ಒಳಗಡೆ ಇಷ್ಟೆಲ್ಲ ಬರ್ತೈತೆ ಅಂತ ಹೇಳಿ. ನಾವು ಓನ್ಲಿ ಖಡಕ್ ರೊಟ್ಟಿ, ಜವಾರ್ ರೊಟ್ಟಿ ಅಷ್ಟು ಅಷ್ಟೇ ಸೇಲ್ ಮಾಡಿದ್ರಿ.
ಓಕೆ. ಹಾಂ
ಇದ್ರಾಗ ಎಕ್ಸ್ಪರ್ಟ್ ಆಗಕ್ಕೆ ಮೇನ್ ರೀಸನ್ ಏನಪ್ಪಾ ಅಂತ ಹೇಳಿದ್ರೆ, ನಾವು ಮಹಾರಾಷ್ಟ್ರದಾಗ ಕೊಲ್ಲಾಪುರದಾಗ, ನೆಕ್ಸ್ಟ್ ಮುಂಬೈ ಒಳಗಡೆ, ನೆಕ್ಸ್ಟ್ ಪುಣೆ ಒಳಗಡೆ ಆಫೀಸ್ ಮಾಡಿದ್ವಿ.
ಹ್ಞೂ ಹ್ಞೂ
ಅಲ್ಲಿ ಖಡಕ್ ರೊಟ್ಟಿ ಇಲ್ಲ ಇಲ್ಲ ಸರ್.
ಹ್ಞೂ
ಹೆಂಗ್ ಮಾರ್ಬೇಕ್ರಿ ಮಷಿನ್?
ಹ್ಞೂ
ಜೋಳದ ರೊಟ್ಟಿ ಹೋಗಿ ಮಷಿನ್ ಇಟ್ಟವ್ರು ನಾವು ಅಲ್ಲಿ ಕೇಳಾಕ ಬರಲ್ರಿ ಯಾರಲ್ಲಿ.
ಹಾಂ ಹಾಂ
ಅಲ್ಲಿ ಕೇಳ್ತಾರೆ ಪಾನಿಪುರಿ ಕೊಡ್ರಿ, ಪಾಪಡಿ ಕೊಡ್ರಿ, ಸಮೋಸ ಕೊಡ್ರಿ, ಚಪಾತಿ ಕೊಡ್ರಿ.
ಹಾಂ ಹಾಂ ಓಕೆ. ಹಾಂ,
ಅವಾಗಿನ ಕಾಂಪ್ಲಿಕೇಟೆಡ್ ಏನಿದ್ವಲ್ಲ ಪ್ರತಿ ಒಂದೊಂದು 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 ಸಾಲ್ವ್ ಮಾಡ್ಕೊಂಡ್ ಬಂದ್ವಿ. ಕಂಪ್ಲೀಟ್ ಆಗಿ ನಮಗೆ ಒಂದು ವರ್ಷ ಬೇಕಾಯ್ತು ಸರ್.
ಅಂದರೆ ನೋಡಿ, ಮಾರುಕಟ್ಟೆ ಹೇಗೆ ಹೇಗೆ ಇರುತ್ತೋ ಒಬ್ಬ ಬಿಸ್ನೆಸ್ ಮ್ಯಾನ್ ಆದವನು ನಾನು ಅದಕ್ಕೆ ತಕ್ಕಂಗೆ ರೆಡಿ ಆಗ್ತೀನಿ.
ಹಾಂ ಸರ್. ಹ್ಞೂ ಹ್ಞೂ
ನಾನು ಮಾಡಿದ್ದೇ ಅಲ್ಲ, ಮಾರುಕಟ್ಟೆ ಏನು ಕೇಳ್ತಾ ಇದೆ, ಜನ ಏನು ಕೇಳ್ತಾರೆ, ಅದಕ್ಕೆ ಬದಲಾಗಿ ನಾನು ಮತ್ತೆ ಇದನ್ನು ತರೋದಿದೆಯಲ್ಲ, ಅದೇ ದೊಡ್ಡ ಸಾಧನೆ ರೀ.
ಹಾಂ ಸರ್.
ಅದು ನಿಮಗಿದ್ದಂಗೆ ಎಲ್ರಿಗೂ ಇರಬೇಕದು.
ಹೌದೌದು
ಈಗ ಆ ಕಡೆ ಎಲ್ಲ ಸಿಕ್ಕಾಪಟ್ಟೆ ಸೇಲ್ ಇದೆಯಾ ಇದು? ಹಂಗಾರೆ ಅನುಕೂಲ ಆಗಿದೆ.
ಸರ್. ಇವಾಗ ನಾನು ನೀವು ನಂಬಕ್ಕಾಗಲ್ಲ ಸರ್, ನಮ್ಮದು ಕರ್ನಾಟಕಕ್ಕಿಂತ ಹೈಯೆಸ್ಟ್ ನಮ್ದು ಅಲ್ಲಿ ಸೇಲ್.
ಹಾಂ, ಹೌದಾ?
ಹಾಂ ಸರ್. ಈ ಬಜೆಟ್ ಅವ್ರ ಬಜೆಟೇ ಅಲ್ಲ ಸರ್, ಅದು ನಲ್ವತ್ತೆಂಟು ಸಾವಿರ ಐವತ್ತು ಸಾವಿರ ಬಜೆಟೇ ಅಲ್ಲ ಸರ್. ಇದೇ ಮಷಿನ್ ನನ್ನ ಹತ್ರ ಕೆಲವೊಬ್ಬರೆಲ್ಲ ಅಲ್ಲೇ ಡೀಲರ್ಸ್ ಖರೀದಿ ಮಾಡಿ ಮೂವತ್ತು ನಲ್ವತ್ತು ಸಾವಿರಕ್ಕಿಂತ ಜಾಸ್ತಿ ಮಾರೋರು ಇದ್ದಾರೆ.
ಹಾಂ. ಓ
ನಾನು ಮುಂಚೆ ಸ್ಟಾರ್ಟಿಂಗ್ ಮಾಡಿದ್ದು ಕೊಲ್ಹಾಪುರದಿಂದ ಸ್ಟಾರ್ಟ್ ಮಾಡಿದ್ದು.
ಹ್ಞೂ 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 ಹ್ಞೂ
ಕೊಲ್ಹಾಪುರ ಹತ್ರ ಅಲ್ಲ ನಮಗೆ, ಬಾರ್ಡ್ರ್ ಅಲ್ಲ, ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ನಮ್ಮದು ಅಲ್ಲಿ ಮರಾಠಿದೆಲ್ಲ ಪ್ರಮೋಷನ್ಸ್ ನೋಡಿ ಮುಂಬೈದವರೆಲ್ಲ ಕಾಂಟ್ಯಾಕ್ಟ್ ಮಾಡಿದರು, ಸರ್ ನಿಮ್ಮ ಮಷಿನ್ ಕೊಡ್ರಿ ಅಂತೇಳಿ. ಮುಂಬೈದವ್ರು ನನ್ನ ಕಡೆ ತಿಂಗಳ ಮೂವತ್ತು ನಲ್ವತ್ತು ಪೀಸ್ ಕೇಳಾರ ಮಾಡಿ ಅವರೆಲ್ಲ ಎಷ್ಟಕ್ಕೆ ಮಾರ್ತಿದ್ದಾರೆ ಏನು ಮಾಡ್ತಿದ್ದಾರೆ ಅಂತ ವಿಚಾರಿಸ್ದಾಗ ಗೊತ್ತಾಯಿತು, ನಲ್ವತ್ತೆಂಟು ಸಾವಿರ ರೂಪಾಯಿ ಮಷಿನ್ನು ಅರವತ್ತು ಸಾವಿರ ಎಪ್ಪತ್ತು ಸಾವಿರ ರೂಪಾಯಿ ಜಿ ಎಸ್ ಟಿ ಮಾಡ್ತಿದ್ದಾರೆ ಅಂತ ಗೊತ್ತಾಯ್ತು.
ಓ ಹಾಂ ಹ್ಞೂ ಓಕೆ. ಹಾಂ ಹಾಂ
ನಮ್ಮ ಯೂತ್ಸಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ನಾನು.
ಹ್ಞೂ
ಅದು ಆಗುತ್ತೋ ಬಿಡುತ್ತೋ, ಫೇಲ್ ಆಗ್ತಾರೋ ಏನು ಕಳ್ಕೊಂತಾರೋ ಗೊತ್ತಿಲ್ಲ ಸರ್.
ಹ್ಞೂ ಹ್ಞೂ
ಸ್ಟಾರ್ಟ್ ಅಂತ್ರಿ ಮಾಡ್ಬೇಕು ಸರ್ ಅವ್ರು.
ಈಗ ಅವ್ರು ಏನ್ ತಿಳ್ಕೊಂತಾರ, ಪಾನಿಪುರಿ ನಾ ಮನ್ಯಾಗ ರೆಡಿ ಮಾಡಿದ್ನಪ್ಪ, ಅಂಗಡಿ ಅಂಗಡಿಗೆ ಹೋಗಿ ಕೊಟ್ರೆ ನನಗೆ ಮರ್ಯಾದೆ ಹೋಗ್ಬಿಡ್ತೈತಿ, ಪ್ರೆಸ್ಟೀಜ್ ಹಾಳಾಗ್ತೈತಿ, ಆ ಥರ ಒಂದು ಭಾವನೆ ಐತ್ರಿ.
ಹ್ಮ್ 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 ಹ್ಮ್
ಬಟ್ ಅದ್ರ ಹಿಂದೆ ಗೊತ್ತಿಲ್ರಿ ಅವ್ರಿಗೆ, ಹದಿನೈದು ಸಾವಿರ ಏನೈತಲ್ಲ ಬರೀ ಎಕ್ಸ್ಪೆನ್ಸಿಗೆ ಖರ್ಚು ಮಾಡ್ತಾರ ಅದನ್ನ ಮಾಡ್ಯಾರ ಅಂತೇಳಿ.
ಹ್ಮ್
ಈಗ ಪಾನಿಪುರಿ ಏನದ, ಸಮೋಸ ಏನು ಹಾಕಕ್ ಹೋಗ್ತೀನಲ್ರಿ ಸರ್, ಹದಿನೈದು ಇಪ್ಪತ್ತು ಸಾವಿರ ಐತಲ್ರಿ, ಅವ್ನು ಚಾ ನಾಷ್ಟಾ ಪೆಟ್ರೋಲ್ ಬೈಕಿಗೆ ಖರ್ಚು ಮಾಡ್ತಿರ್ತಾನ್ರಿ ಅವ.
ಹ್ಮ್ ಹ್ಮ್ ಹ್ಮ್
ಲಕ್ಷಗಟ್ಟಲೆ ಬ್ಯಾಂಕ್ ಬ್ಯಾಲೆನ್ಸ್ ಇರ್ತದೆ ಸರ್ ಅವ್ರದ್ದು. ಮೊನ್ನೆ ರೀಸೆಂಟ್ ರೀಸೆಂಟಾಗಿ ಒಂದು ಆರ್ಟಿಕಲ್ ನೋಡಿದೆ ಸರ್ ಇನ್ಸ್ಟಾಗ್ರಾಮ್ದಲ್ಲಿ, ಪಾನಿಪುರಿ ಒಂದು ಮಾಡೋ ಒಂದು ಯು ಪಿ ಐ ಏನೈತಲ್ಲ ನೋಟಿಸ್ ಕಳ್ಸ್ಯಾರ ಅವ್ನ್ಗೆ ಆರ್ ಬಿ ಐದಿಂದ.
ಹ್ಮ್ ಹ್ಮ್ ಹಾ
ಯಾಕಂತ ಹೇಳಿದ್ರೆ ಅವ್ನ್ಗೆ ಲಿಮಿಟ್ ಕ್ರಾಸ್ ಆಗೈತ್ರಿ. ನಮ್ದು ನಿರ್ಮಲಾ ಸೀತಾರಾಮನ್ ಹನ್ನೆರಡು ಲಕ್ಷ ಕೊಟ್ಟಿದ್ರಿ ಲಿಮಿಟ್, ಈ ವರ್ಷ ಹದಿನಾಲ್ಕು ಲಕ್ಷ ಮಾಡಿದಾರೆ ಇಯರ್ಲಿ.
ಹಾ ಹಾ
ಸೊ ಅವಂದು ಏನದಲ್ರಿ ಆಲ್ರೆಡಿ ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ಕ್ರಾಸ್ ಆಗಿತ್ತು ನಮ್ದು.
<laughs> ಇದು ಸಕ್ಸಸ್ ಕತೆ. ಪರ್ಫಾರ್ಮೆನ್ಸ್ ಹೆಂಗೆ ನಡೀತಾ ಇದೆ ಇದ್ರದ್ದು? ಬೇರೆ ಕಡೆ ಎಲ್ಲ ಕೊಟ್ಟಿದ್ರಲ್ಲ, ಏನಾದರೂ complaints ಇದೆಯಾ, ಹೇಗಿದೆ?
Sir ಎಕ್ಸಿಲೆಂಟ್ ಸರ್, ಎಕ್ಸಿಲೆಂಟ್ ಎಕ್ಸಿಲೆಂಟ್.
ಹಾಂ
ಅದಕ್ಕೆ ಹೇಳ್ತಾನೆ ಅಂತ ಹೇಳಿದ್ರೆ ಇದನ್ನ ನಮ್ಮ ಅಣ್ಣಾರ್ ಏನೈತಲ್ರಿ ಅಣ್ಣ, ಇದಕ್ಕೆ ಮೇನ್ ನಮ್ದು ಬ್ಯಾಕ್ ಬೋನ್ ಅಂತ ಹೇಳಿದ್ರೆ ನಮ್ಮ ಬ್ರದರ್ ಅವರು.
ಹ್ಞೂ ಹ್ಞೂ
ಅವ್ರು ಏನಂತ ಹೇಳಿದ್ರೆ ಯಾವುದೋ ಒಂದು ಪ್ರೊಡಕ್ಷನ್ ರೆಡಿ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ನಮ್ದು ಶ್ರೀರಾಮ್ ಅನ್ನೋದು ಎರಡು ಯೂನಿಟ್ ಅದಾವ್ರಿ.
ಹ್ಞೂ ಹ್ಞೂ
ಒಂದು ಫುಡ್ ಮಷಿನರೀಸ್, ಇನ್ನೊಂದು ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸ್.
ಹ್ಞೂ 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 ಹ್ಞೂ
ಸರ್ ಮಾರ್ಕೆಟ್ ಒಳಗಡೆ ಕರ್ನಾಟಕದಾದ್ಯಂತ ಎಲ್ಲೇ ಹೋಗಿ ನೀವು ಶ್ರೀರಾಮ್ ಅಂತ ಹೆಸರು ಹೇಳ್ರಿ ಸರ್, ಆ ಹೆಸರೊಳಗೆ ಒಂದು ಎನರ್ಜಿ ಐತಿ, ಒಂದು ಪವರ್ ಐತ್ರಿ. ಸೊ ಆ ಹೆಸರಿಗೆ ಯಾವುದೇ ಕಳಂಕ ಬರಬಾರ್ದು ಅಂತ ಹೇಳಿ ನಾವು ಪ್ರಿಫರೆನ್ಸ್ ಕೊಡೋದು ಕ್ವಾಲಿಟಿ ಬಗ್ಗೆ. ಮಾರ್ಜಿನ್ ಬರುತ್ತೋ ಬಿಡುತ್ತೋ, ಮಾರ್ಜಿನ್ ಬೇಕೇ ಬೇಕು ಸರ್.
ಹ್ಞೂ
ಮಾರ್ಜಿನ್ ಬಂದಮೇಲೆ ನಾವು ಲೇಬರ್ ನಡೆಸ್ಬೋದು, ಕಂಪ್ನಿ ರೆಂಟ್ ಕಟ್ಬೋದು, ಮಾಡ್ಕೋಬೋದೆಲ್ಲ. ಪ್ರಾಫಿಟ್ ಇಲ್ದಂಗೆ ಮಾಡ್ಲಿಕ್ಕೆ ಬರಲ್ಲ. ಬಟ್ ಆ ಪ್ರಾಫಿಟ್ ಈ ವರ್ಷ ಬರುತ್ತೋ ಮುಂದಿನ ವರ್ಷ ಬರುತ್ತೋ ಹತ್ತು ವರ್ಷ ಬರುತ್ತೋ ಗೊತ್ತಿಲ್ಲ, ಬಟ್ ಅದೊಂದು ಹೋಪ್ ಇದೆ, ಚೆನ್ನಾಗಿರೋದು ಕೊಟ್ಟರೆ ಇವತ್ತೆಲ್ಲ ನಾಳೆ ಗ್ರೋತ್ ಆಗೇ ಆಗ್ತಾವ ಅಂತೇಳಿ ಆ ಹೋಪ್ ಇಟ್ಕೊಂಡು ಎಂಟು ವರ್ಷದಿಂದ ಅವ್ರು ಕೆಲಸ ಸ್ಟಾರ್ಟ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗಾದರೂ ಅದೇ ಒಂದು ವಿಷನ್ ಮೇಲೆ ಇರ್ತದೆ ಸರ್. ಅವ್ರು ರೆಡಿ ಮಾಡ್ಬೇಕಂತ ಹೇಳಿದ್ರೆ ಮಷಿನ್ ರೆಡಿ ಮಾಡಿ ಬಂದುಬಿಟ್ಟು trial and error trial and error ಎಲ್ಲ ಚೆಕ್ ಮಾಡಿ ಒಂದು ಟ್ವೆಂಟಿ ಫೋರ್ ಅವರ್ಸ್ ಅಲ್ಲ ಸರ್ ನಮ್ಮದು ಟೆಸ್ಟಿಂಗ್ ರಿಪೋರ್ಟ್ ನೀವು ಎಲ್ಲರೂ ನೋಡ್ತೀರ, ಟ್ವೆಂಟಿ ಫೋರ್ ಅವರ್ಸು ಇಲ್ಲ ಒಂದು ಎರಡು ದಿವಸ ಚಲೋ ಮಾಡ್ತಾರೆ.
ಹ್ಞೂ
ನಾವು ವಾರಗಟ್ಟಲೆ ಎಲ್ಲ ಚಲೋ ಮಾಡಿ ಇಟ್ಬಿಡ್ತೀವಿ ಸರ್.
ಹ್ಞೂ ಹ್ಞೂ
ಹಾಕಿ ಮಷಿನ್ ಸುಡುತ್ತೋ ಏನಾಗುತ್ತೋ, ಮತ್ತು ಮ್ಯಾಕ್ಸಿಮಮ್ ಹಿಟ್ಟು ಗಟ್ಟಿ ಕಲ್ಸಿದ್ರು ಎಲ್ಲ ಎಕ್ಸ್ಪೆರಿಮೆಂಟ್ ಏನೇನು ಮಾಡಬೇಕಲ್ಲ ಎಲ್ಲ ಥರ ಎಕ್ಸ್ಪೆರಿಮೆಂಟ್ ಮಾಡ್ತೀವಿ ಸರ್.
ಹ್ಞೂ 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 ಹ್ಞೂ
ಅಂದ್ರೆ ನಾಳೆ ಯಾರೋ ಬಂದು ಕಸ್ಟಮರ್ ಏನೇ ಡಿಫಾಲ್ಟ್ ಆದ್ರು ಸರ್, ಸರ್ ಹಿಂಗೆ ಆಗತ್ತತ್ರಿ ಮಷಿನ್ ಅಂತ ಹೇಳಿದ್ರೆ ಅದು ಎದಕ್ಕೆ ಆತ ಅನ್ನೋದು ನಮ್ಗೆ ರೀಸನ್ ಗೊತ್ತಿರ್ತದೆ.
ಹ್ಞೂ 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 ಓಕೆ.
ಯಾಕಂದ್ರೆ ನಾವು ಆ ಥರ ಟ್ರೈಲ್ ಮಾಡಿರ್ತೇವೆ.
ಈಗ ಇಲ್ಲಿ ಮಧ್ಯೆ ನೋಡ್ತಾ ಇದ್ದೀನಿ, ಇಲ್ಲಿ ಹೆಚ್ಚು ಕಡಿಮೆ ದಪ್ಪ ಸಣ್ಣ ಅದೆಲ್ಲ ಆಗುತ್ತಾ ಇದರಲ್ಲಿ?
ಹಾಂ ಸರ್, ಹಾಂ ಸರ್, ಇಲ್ಲೇ ಹಿಂದ್ಗಡೆ ಸರ್ ಅಡ್ಜಸ್ಟ್ಮೆಂಟ್ ಇದೆ.
ಹಾಂ
ಎಡಗಡೆ ತಿರುಗಿಸ್ತಾನೆ ಅಂತ ಹೇಳಿದ್ರೆ ಸೊ ವಿಡ್ತ್ ದಪ್ಪ ಆಯ್ತು ಸರ್, ಗ್ಯಾಪ್ ಜಾಸ್ತಿ ಆಯ್ತು ನೋಡಿ.
ಹ್ಞೂ ಗ್ಯಾಪ್ ಜಾಸ್ತಿ ಆಯ್ತು. ಹಾಂ ಹಾಂ ಓ
ಇಷ್ಟು ದಪ್ಪ ಬೇಕಂದ್ರೆ ಮಾಡ್ಕೋಬೋದು. ಇಷ್ಟು ದಪ್ಪ ಎಲ್ಲಿ ಹೋಗ್ತೈತೆ ಅಂದ್ರೆ ನಾವು ಮಹಾರಾಷ್ಟ್ರ ಕಡೆ ಬಾಕ್ರಿ ಅಂತ ಮಾಡ್ತಾರೆ, ಬಾಕ್ರಿ ಬಾಕ್ರಿ ಇಷ್ಟಿಷ್ಟು ದಪ್ಪ ಮಾಡ್ತಾರೆ ಅವ್ರಿಗೆಲ್ಲ ಅಲ್ಲಿ ಮಟ್ಟ ಮ್ಯಾಕ್ಸಿಮಮ್ ಮಾಡ್ಕೋಬೋದು.
ಬಾಕಳೆ. ಹಾಂ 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 ಓ, ಅದಕ್ಕೂ ಓಕೆ. ಹಾಂ
ಇಲ್ಲಪ್ಪ ತಳ್ಳಗ ನಂಗೆ ಹಪ್ಪಳ ಬೇಕಪ್ಪ, ಈಗ ಮ್ಯಾಕ್ಸಿಮಮ್ ರೊಟ್ಟಿಕ್ಕಿಂತ ತಳಗಾಗೋದು ಅಂದ್ರೆ ಹಪ್ಪಳ ತಳಗಾಗ್ತದೆ ಸರ್.
ಹ್ಞೂ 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 ಓಕೆ.
ಇಲ್ಲಿ ನೋಡಿ ಸರ್, ಜಸ್ಟ್ ನ್ಯೂಸ್ ಪೇಪರ್ ಥರ ಆಯ್ತಿದು.
ಓ ಓ ಅದು ಇಲ್ಲಿ ಬಂದಿದೆ.
ಇಷ್ಟು ಬೇಕಾದ್ರೆ ತಳಗ ಮಾಡ್ತಾರೆ. ಈಸಿ ಆಗಿದೆ ಸರ್, ಏನು ಕಾಂಪ್ಲಿಕೇಟೆಡ್ ಇಲ್ಲ.
ಹಾಂ
ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಇಷ್ಟೇ ಇಷ್ಟೇ ಹೈಟ್ ಇರೋದ್ರಿಂದ ಎಂಥವ್ರಾದ್ರೂ ಯೂಸ್ ಮಾಡ್ಬೋದು ಸರ್ ಇದನ್ನ.
ಹ್ಞೂ ಹ್ಞೂ
ವಯಸ್ಸಾದವರು ಎದ್ಬೇಕಪ್ಪ, ಭಾಳ ಟೈಟ್ ಐತಿ, ಬಿಗಿ ಐತಿ, ತಿರ್ಗಿಸ್ಬೇಕಂತಿಲ್ಲ. ಅಥವಾ ವಯಸ್ಸು ಕಡಿಮೆ ಸಣ್ಣ ಹುಡುಗರು ಅವ್ರಿಗೆ ಏನು ಕೈ ಸಿಕ್ಕೊಂತಪ್ಪ ಕಾಂಪ್ಲಿಕೇಟೆಡ್ ಐತೆ ಅನ್ನಂಗಿಲ್ಲ ರೀ, ಈಸಿಯಾಗಿ ವರ್ಕ್ ಮಾಡ್ಕೋಬೋದು ಸರ್.
ಹ್ಞೂ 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 ಹ್ಞೂ
ಸ್ವಲ್ಪ ಕಲಿಬೇಕ್ರಿ, ಒಂದು ದಿವಸ ಎರಡು ದಿವಸ ಕಲಿಬೇಕಾ.
ಹ್ಞೂ
ಸೊ ಕಲ್ತ್ರೆ ಆರಾಮಾಗಿ ಯೂಸ್ ಮಾಡ್ಕೋಬೋದು ಸರ್.
ಸೊ
ರಿಸ್ಕು ಇಲ್ಲ ಸರ್ ಮಷಿನ್ ಇದು.
ಓಕೆ, ಭಾಳ ಅಂದ್ರೆ ರಿಸ್ಕ್ ಏನು ಬರ್ಬೋದು ಸರ್? ಮೇಂಟೆನೆನ್ಸ್ ಏನು ಬರುತ್ತೆ?
ಸರ್ ಮೇಂಟೆನೆನ್ಸ್ ಇದು ಅಂತ ಹೇಳಿದ್ರೆ ಗ್ರಿಸ್ಸಿಂಗ್ ಒಂದು ಮಾಡ್ಕೋಬೇಕ್ರಿ ಅವ್ರು.
ಅಷ್ಟೇ.
ಚೈನ್ಸ್ ಇರ್ತಾವೆ ಒಳಗಡೆ, ಗ್ರಿಸ್ಸಿಂಗ್ ಒಂದು ಬಿಟ್ರೆ ಬೇರೆ ಏನು ಮೇಂಟೆನೆನ್ಸ್ ಇಲ್ಲ.
ಹಾಂ ಹಾಂ
ಮಷಿನ್ ಎವ್ರಿ ಟೈಮ್ ಅವ್ರು ಪ್ರೊಡಕ್ಷನ್ ಮೇಲೆ ಏನು ತೆಗಿತಾರಲ್ಲ, ಗೋಧಿ ಹಿಟ್ಟು ಅದು ಏನಾಗ್ತೈತೆ ಅಂತ ಸರ್, ಅಕ್ಕಿ ಇದು ಗೋಧಿ ಹಿಟ್ಟು ಅಕ್ಕಿ ಹಿಟ್ಟು ಯಾವುದೇ ಹಿಟ್ಟು ತಗೋರಿ, ಅದು ಡ್ರೈ ಆತಂದ್ರೆ ಕಲ್ಲದಂಗೆ ಆಗ್ಬಿಡ್ತೈತೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾ ಹಿಟ್ಟು ಹಾಕಿ ಇಲ್ಲಿ ಪ್ರೊಡಕ್ಷನ್ ತೆಗೆದಿರ್ತಾನೆ ಸರ್, ಅದು ಡ್ರೈ ಆಯ್ತು ಅಂತ ಹೇಳಿದ್ರೆ ಕಲ್ಲಾದಂಗೆ ಆಗಿದ್ದು ಇದ್ರೊಳಗೆ ಸಿಕ್ತು ಅಂದ್ರೆ ಡ್ಯಾಮೇಜ್ ಆಗ್ತಾವ ರೋಲರ್.
ಹ್ಞೂ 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 ಹ್ಞೂ
ಒಂದೇ ಒಂದಂದ್ರೆ ಕ್ಲೀನ್ ಇಟ್ಕೋಬೇಕಷ್ಟೆ.
ಹ್ಞೂ
ಪ್ರೊಡಕ್ಷನ್ ಆಯ್ತಾ, ನೀವು ಸಾವಿರ ಮಾಡಿ ಐದು ಸಾವಿರ ಮಾಡಿ ರೊಟ್ಟಿ ಪ್ರೊಡಕ್ಷನ್ ತೆಗೆದ್ಮೇಲೆ ಏನಿಲ್ಲಪ್ಪ, ಒಂದು ತಮ್ಲರಿ ಮಾಡಿ ಕ್ಲೀನಾಗಿ ವರ್ಷ ಇಟ್ಬಿಟ್ರೆ ಮುಗೀತು, ಬರೋದು ಏನು ಚಾನ್ಸೇ ಇಲ್ಲ ಸರ್.
ಹ್ಞೂ ಇನ್ನೇನು ಬರೋದಿಲ್ಲ. ಇದು ಎಲ್ಲ ಸ್ಟೀನ್ಲೆಸ್ ಇದರಲ್ಲಿ ಸ್ಟೀಲೇ ಮಾಡಿದ್ದೀರಿ.
Stainless steel sir, steel sir.
Okay, ಗಟ್ಟಿಮುಟ್ಟಾಗಿದೆ, ಏನೂ ತೊಂದರೆ ಇಲ್ಲ. ಎಷ್ಟು ವರ್ಷ ಗ್ಯಾರಂಟಿ ಗ್ಯಾರಂಟಿ ಇದೆ ಸರ್ ಇದು?
ಸರ್ ಆರಾಮಾಗಿ ಬಿಂದಾಸಾಗಿ ಹತ್ತು ವರ್ಷ ಯೂಸ್ ಮಾಡಿ ಸರ್, ನೂರು ವರ್ಷ ನೂರು ವರ್ಷ ಯೂಸ್ ಮಾಡಿ, ಏನು ಪ್ರಾಬ್ಲಮ್ ಇಲ್ಲ.
ಹತ್ತು ವರ್ಷ. ಹಾಂ
ಬಟ್ ಗಮ್ ಕಂಪ್ನಿಯಿಂದ ಈಗ ನಾನು ಇದರಲ್ಲಿ ಗೋದ್ರೇಜ್ ಕಂಪ್ನಿದು ಹಾಕ್ತೇನೆ, ಕ್ರೋಮ್ಟೋನ್ ಕಂಪ್ನಿಗೆ ಮೋಟ್ರ್ ಯೂಸ್ ಮಾಡ್ತೇನೆ.
ಹಾಂ ಹ್ಞೂ
ಕಂಪ್ನಿಯಿಂದ ನನಗೆ ಸರ್ಟಿಫಿಕೇಷನ್ ಸಿಗೋದು ಒಂದು ವರ್ಷದ ವಾರಂಟಿ.
ಹ್ಞೂ ಮೋಟ್ರ್ ಗಿಟ್ರ್ ಹೋದರೆ ಇನ್ನು ಉಳಿದದ್ದು ನಿಮ್ದೇನು ಹಾಕಿದಿರಿ ಅವಂತೂ ಏನೂ ಆಗೋದಿಲ್ಲ.
ಹಾಂ, ಒಂದು ವರ್ಷ. ಸ್ಟೀಲ್ ಸರ್, ಸ್ಟೀಲ್ ಚಾನ್ಸೇ ಇಲ್ಲ ಸರ್.
ಹಾಂ ಓಕೆ.
ನೀವು ಇದು ಹೋಗಿ ಹಿಂಗೆ ನೀರಲ್ಲಿ ಇಟ್ಟರು ಕೂಡ ಇದೇನಾಗಿ ಚಾನ್ಸೇ ಇಲ್ಲ.
ಹ್ಞೂ
ಯಾಕೆಂದ್ರೆ ಇರೋದೇನಂದರೆ ಫುಡ್ ಸರ್ಟಿಫೈ ಪ್ಲಾಸ್ಟಿಕ್ ಇದೆ, ಇದು ಪ್ಲಾಸ್ಟಿಕ್ ಅನ್ನಲ್ಲ ನಾವು ಆ್ಯಕ್ಚುಲಿ ಪಿ ಪಿ ಅಂತ ಹೇಳ್ತೇವೆ, ಬಿಟ್ಟರೆ ಲೈಲಾನ್ ಅಂತ ಹೇಳ್ತೇವೆ.
ಹ್ಞೂ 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 ಹ್ಞೂ
ಸೊ ಇವೆಲ್ಲ ಫುಡ್ ಸರ್ಟಿಫಿಕೇಷನ್ ಇರುವಂಥದ್ದು. ಸೊ ಇದು ಬಿಟ್ಟರೆ ಸ್ಟೀಲ್ ಇದೆ, ಇದು ಎರಡು ಐಟಮ್ ಬಿಟ್ಟು ಬೇರೆ ಏನಿಲ್ಲ.
ಇದು ಕಟ್ಟರ್ಸು ಎಕ್ಸ್ಟ್ರಾ ಏನಾದರೂ ಈಗ ಹೇಳಿದ್ವಲ್ಲ ಹಪ್ಪಳದ್ದು ಅದು ಇದು ಇದು ಅವನೇನು ಕೊಡ್ತೀರಿ ಜೊತೆಗೆ ಅಥವಾ ಹೇಗೆ ಇದು?
ಸರ್ ಇದೆ ಸರ್ ನನ್ನ ಹತ್ರ ಇದೆ.
ಹಾಂ ಹಾಂ
ಈಗ ನೋಡಿ, ನಾನು ಎದಕ್ಕೆ ಕೊಡಲ್ಲ ಅಥವಾ ಇದರಲ್ಲಿ ಒಂದು ಮೂರು ಕೊಟ್ಟು ನಾನು ಇದಕ್ಕೆ ಪ್ರೈಸ್ ಒಂದು ಸಾವಿರನೋ ಐದುನೂರು ರೂಪಾಯಿ ಎದಕ್ಕೆ ಪ್ಲಸ್ ಮಾಡಲ್ಲ ಅಂತ ಹೇಳಿದ್ರೆ ರಿಕ್ವೈರ್ಮೆಂಟ್ ಬೇಸ್ ಮೇಲೆ ಕೊಡಬೇಕಾಗುತ್ತೆ ಸರ್ ನಾನು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಬಟ್ ಕಸ್ಟಮರ್ ನಮ್ಮ ಕಡೆ ಬರ್ತಾ ಇದ್ದಾರಲ್ಲ, ಅವ್ರು ತಿಳ್ಕೊಬೇಕು ಸರ್ ನಾನು ಎದಕ್ಕೆ ಮಾಡ್ತಿದ್ದಾರೆ, ಏನು ಪ್ರೊಡಕ್ಷನ್ ಮಾಡ್ತಿದ್ದಾರೆ, ಹೋಟೆಲ್ ಕೊಡ್ತಿದ್ದಾರೆ ಅಥವಾ ಓನ್ ಬಿಸ್ನೆಸ್ ಮಾಡ್ತಾರೆ ಅಥವಾ ಎಕ್ಸಿಸ್ಟಿಂಗ್ ಆಲ್ರೆಡಿ ಅವ್ರ ಕೈಲೇ ಬಡ್ದು ರೊಟ್ಟಿ ಮಾರ್ತಿದ್ರು ಏನು, ಅದನ್ನು ತಿಳ್ಕೊಂಡು ಅದ್ರ ಬೇಸ್ ಮೇಲೆ ಅವ್ರು ಕಸ್ಟಮೈಸ್ ಮಾಡಿ ನಾವು ಕೊಡ್ತೇವೆ.
ಹ್ಞೂ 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 ಹ್ಞೂ
ಅವ್ರು ಸಿಟಿ ಒಳಗಿದಾರ, ಹಳ್ಳಿ ಒಳಗಿದಾರೋ ಅದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಅವ್ರಿಗೆ ಏನು ಯೂಸ್ ಆಗ್ತೈತಲ್ಲ ಸರ್ ಅದನ್ನ ಪ್ರೊಡಕ್ಷನ್ ಕೊಟ್ಟರೆ ಅವ್ರಿಗೆ ಅವ್ರಿಗೆ ವರ್ಕೌಟ್ ಆಗುತ್ತೆ.
ಹ್ಞೂ
ನಾ ಅವ್ರ ಕಡೆಯಿಂದ ದುಡ್ಡು ತೊಗೊಂಡಿದ್ದಕ್ಕೂ ವರ್ತ್ ಇದೆ.
ಹ್ಞೂ ಬೇಕಾದರೆ ಅದು ಸಿಗುತ್ತೆ ನಿಮ್ಮ ಹತ್ರ, ತೊಗೊಂಡು ಹೋಗ್ಬೋದು.
ಕಂಪ್ಲೀಟ್ ಎಲ್ಲ ಕೊಡ್ತೇನೆ.
ಅಲ್ಲ, ಈಗಂತೂ ಬೇಸಿಗೆ ಆ್ಯಕ್ಚುಲಿ ಹಪ್ಪಳ ಮಾಡೋ ಟೈಮ್ ಇದು.
ಹ್ಞೂ ಹಾಂ ಸರ್,
ಬೇಸಿಗೆ ಇರೋದ್ರಿಂದ ಮಾಡಿಟ್ಕೊಂಡ್ರೆ ಸ್ಟಾಕ್ ಅದು ಒಳ್ಳೆಯದು, ಅದಕ್ಕೂ ಯೂಸ್ ಆಗುತ್ತೆ. ಚಪಾತಿ ಮಾಡ್ಬೋದು, ಚಪಾತಿ ಮಾಡ್ಬೋದಾ?
ಹಂಡ್ರೆಡ್ ಪರ್ಸೆಂಟ್ ಸರ್ ಮಾಡ್ಬೋದು,
ಚಪಾತಿ ಮಾಡ್ಬೋದು, ರೊಟ್ಟಿ ಮಾಡ್ಬೋದು. ಸೊ ಇಷ್ಟೆಲ್ಲ ಆಪ್ಷನ್ನು ಒಂದೇ ಮಿಷಿನಲ್ಲಿ, ಚಿಕ್ಕ ಮಿಷಿನಲ್ಲಿ ಬರೀ ನಲವತ್ತೆಂಟು ಸಾವಿರ ರೂಪಾಯಿನಲ್ಲಿ ಸಿಗುತ್ತೆ ಅವ್ರಿಗೆ, ಅಲ್ವಾ?
ಸಿಗುತ್ತೆ ಸರ್. Yes sir.
Okay, ಈಗ ನೋಡ್ತಕ್ಕಂಥವ್ರವರು ನಿಮಗೆ ಫೋನ್ ನಂಬರ್ ಬರ್ತಾ ಇದೆ ಕೆಳಗಡೆ.
ಹಾಂ ಸರ್.
ಯಾವ ಏನು ಬುಕ್ ಮಾಡ್ಬೇಕಾ, ಏನು ಆಲ್ರೆಡಿ ಬಂದರೆ ಸಿಕ್ಬಿಡುತ್ತಾ ಅಥವಾ ಏನಾಗುತ್ತೆ ಇದು?
ಸರ್ ಈ ಮಷಿನ್ ತುಂಬ ಡಿಮ್ಯಾಂಡ್ ಇರೋದಕ್ಕೆ ನಮಗೆ ಅದನ್ನು ಮ್ಯಾನುಫ್ಯಾಕ್ಚರಿಂಗ್ದು ತುಂಬ ಟೈಮ್ ಹಿಡಿಯಲ್ಲ.
ಹ್ಞೂ ಹ್ಞೂ
ಯಾಕಂದರೆ ನಾವು ದೊಡ್ಡ ದೊಡ್ಡ ಮಷಿನ್ಸ್ ಎಲ್ಲ ಮಾಡಿದ್ದೀವಿ.
ಹ್ಞೂ
ಇನ್ನೊಂದು ನಮ್ಮದೇ ಖುದ್ದಾಗಿ ಲೇಸರ್ ಕಟ್ಟಿಂಗು ಮತ್ತು ಮೋರ್ ದೆನ್ ಇಪ್ಪತ್ತರಿಂದ ಮೂವತ್ತು ಜನ ಲೇಬರ್ ಸ್ಟಾಪ್ ಇರೋದ್ರಿಂದ ಇಮಿಡಿಯೇಟ್ಲಿ ಮಾಡ್ತೇವೆ ಸರ್.
ಹ್ಞೂ
ಆಲ್ರೆಡಿ ಹೊರಗಡೆ ಬ್ರ್ಯಾಂಚ್ ಇದಾವಲ್ಲ, ಸೊ ಅದಕ್ಕೆಲ್ಲ ಸಪ್ಲೈ ಕೊಡ್ಬೇಕಂತೇಳಿ ನಮ್ದು ಆಲ್ರೆಡಿ ಈಗ day and night production start ಇದೆ.
ಹ್ಞೂ ಹ್ಞೂ
ಸೊ ಇಮಿಡಿಯೇಟ್ಲಿ ಪ್ರೊಡಕ್ಷನ್ ಸಿಗುತ್ತೆ, ಅದೇನು ತೊಂದರೆ ಇಲ್ಲ.
ಅದ್ಭುತ ವೀಕ್ಷಕರೇ, ನನಗಂತೂ ಭಾಳ ಖುಷಿ ಆಯಿತು, ನಿಮಗೂ ಆಗಿರುತ್ತೆ. ನನಗೆ ಆ್ಯಕ್ಚುಲಿ ಊಹೆನೇ ಮಾಡಿರಲಿಲ್ಲ, ಸುಮ್ಮನೆ ಏನು ನಾನು ಆ್ಯಕ್ಚುಲಿ ದೊಡ್ಡ ಮಿಷಿನ್ ತೋರಿಸ್ತೀರಿ ಅಂತಲೇ ಬಂದೆ, ಸರ್ಪ್ರೈಸ್ ಕಾದಿತ್ತು. ನಿಜಕ್ಕೂ ಖುಷಿ ಆಯಿತು. ಈ ಮಿಷಿನನ್ನು ತಗೊಳ್ಳಿ, ಇನ್ನು ಇದಕ್ಕಿಂತ ಕಡಿಮೆ ಸಾಧ್ಯವೇ ಆಗೋದಿಲ್ಲ ನನಗನ್ಸಿದ ಮಟ್ಟಿಗೆ. ನಿಮಗೂ ದೊಡ್ಡದಲ್ಲ, ಯಾಕೆ ಅಂದರೆ ಒಂದು ಬಿಸ್ನೆಸ್ ಬೇಕಾದಷ್ಟು ಆಪ್ಷನ್ ಇದರಲ್ಲಿ ಇರೋದ್ರಿಂದ ನೀವೇನು ಬೇಕಾದರೂ ಯೂಸ್ ಮಾಡ್ಬೋದು. ನಲವತ್ತ ಎಂಟರ ಆಫರ್ ಅಂತೂ ಭಾಳ ಖುಷಿ ಆಯ್ತು ನನಗೀಗ.
ಹಾಂ ಸರ್,
ಸೊ ಮೋಸ್ಟ್ಲಿ ಅದ್ರ ಬ್ಯುಸಿ ಆಗುತ್ತೆ ಅಂತ ಅನ್ಸುತ್ತೆ ಇನ್ಮೇಲೆ.
ಖಂಡಿತ ಸರ್.
ಶುರುವಾದಾಗ ಎರಡೋ ಮೂರೋ ಮಿಷಿನ್ ಅಷ್ಟೇ ನೋಡ್ತಿದ್ದೆ ನಾನಿಲ್ಲಿ, ಈಗ ಇದನ್ನು ನೋಡಿದ ಮೇಲೆ ನನಗೆ ಭಾಳ ಖುಷಿ ಆಗ್ತಿದೆ.
ಹಾಂ ಸರ್.
ಏನು ಈ ಫ್ಯಾಕ್ಟ್ರಿ ತುಂಬ ಮಿಷಿನ್ಗಳಿದೆ, ಎಷ್ಟು ಡೆಲಿವರಿ ಆಗಿದೆ ಸರ್ ಒಂದು ಅಂದಾಜು ಮಿಷಿನ್ ಇಲ್ಲಿವರೆಗೆ?
ಹಾಂ ಸರ್. ಸರ್ ಅಂದಾಜು ಅಂತ ಹೇಳಿದರೆ ನಿಮ್ಮದು ನಮ್ದು ಕರ್ನಾಟಕ ಬಂದ್ಬಿಟ್ಟು ಮೋರ್ ದೆನ್ ಒಂದು ಎರಡು ಸಾವಿರ ಹೋಗಿರ್ಬೋದು.
ಎರಡು ಸಾವಿರ ಹೋಗಿರ್ಬೋದು.
ಹೊರ ರಾಜ್ಯಗಳಿಗೆ ಒಂದು ಸಾವಿರದ ಐದುನೂರು ಮ್ಯಾಕ್ಸಿಮಮ್ ಅಷ್ಟು ಹೋಗಿರ್ಬೋದು.
ಓಕೆ, ಹಾಂ ನೋಡಿ,
ಚೆನ್ನಾಗಿದೆ ಸರ್ ನಂಬರ್, ಕಡಿಮೆ ಟೈಮಲ್ಲಿ ಒಂದು ಒಳ್ಳೆ ನಂಬರ್ ಸರ್ ಆ್ಯಕ್ಚುಲಿ ಇದು.
ಅಂದ್ಕೊಂಡಿದ್ರ ಹಿಂಗೆ ಸಾಕ್ತೀವಿ, ಈ ಜರ್ನಿ ಹೀಗೆ ಇರುತ್ತೆ ಅಂತ?
ಒಂದು ಹೋಪ್ ಇತ್ತು ಸರ್, ನಾವು ಶ್ರಮ ಹಾಕಿ ಎಫರ್ಟ್ ಹಾಕಿದ್ರೆ ಆಗುತ್ತೆ ಅನ್ನೋ ಒಂದು ಹೋಪ್ ಇತ್ತು. ಬಟ್ ಅದು ಒಳ್ಳೆ ರಿಸಲ್ಟ್, ಈ ಲೆವೆಲ್ಗೆ ರಿಸಲ್ಟ್ ಬರ್ತೈತೆ ಅನ್ಕೊಂಡಿರ್ಲಿಲ್ಲ. ಹೊರ ರಾಜ್ಯದಲ್ಲಿ ಹೋಗಿ ಮಾರ್ಕೆಟಿಂಗ್ ಮಾಡ್ದು ಅಂತ ಖಂಡಿತ ಅನ್ಕೊಂಡಿರ್ಲಿಲ್ಲ ಸರ್.
ಹ್ಞೂ
ನಾವೆಲ್ಲ ಸ್ಟಾರ್ಟಿಂಗ್ ಬಂದಾಗ ಈ ಹೊರಗಡೆಯಿಂದ ಮೆಟೀರಿಯಲ್ ತೊಗೊಂಬರ್ಬೇಕು, ಇಲ್ಲಿ ಮಾರ್ಕೆಟಿಂಗ್ ಇಂಟ್ರೊಡ್ಯೂಸ್ ಮಾಡ್ಬೇಕು, ಅದ್ರ ಮೇಲೆ ಆ ಮಾರ್ಜಿನ್ ಇಟ್ಟು ಮಾರ್ಬೇಕಂತ ಥಾಟ್ ಇತ್ತು. ಬಟ್ ಇವಾಗ ಏನಂತ ಹೇಳಿದ್ರೆ ಇನ್ನೂ ಒಂದ್ ಎರಡು ಮೂರು ವರ್ಷದಲ್ಲಿ ನಾವೇ ಹೊರಗಡೆ ಕಳಿಸ್ತಾ ಇದ್ದೇವೆ, ಎಕ್ಸ್ಪೋರ್ಟ್ ಕೂಡ ಮಾಡ್ತಾ ಇದ್ದೇವೆ ಸರ್ ಈಗ.
ಇನ್ನೂ ದೊಡ್ಡದಾಗಿ ಬೆಳೀಲಿ, ಶ್ರೀರಾಮ ಅಂತ ಹೆಸರು ಇಟ್ಕೊಂಡಿದ್ದೀರಿ, ಉನ್ನತವಾದ ಧ್ಯೇಯ ಹೊಂದಿದ್ದೀರಿ, ಇದು ದೊಡ್ಡ ಮಟ್ಟದಲ್ಲಿ ಬೆಳೀಲಿ. Badukina Butthi ಯಾವಾಗಲೂ ನಿಮ್ಮ ಜೊತೆಗಿರುತ್ತೆ ಗೆಳೆಯರೇ. ಇದಕ್ಕಿಂತ ನಾನು ಇನ್ನೇನು ಹೇಳಿ, ಬರೀ ನಲ್ವತ್ತೆಂಟು ಸಾವಿರ ರೂಪಾಯಿ, ಐವತ್ತು ಸಾವಿರ ರೂಪಾಯಿ ಅಂದ್ಕೊಂಬಿಟ್ರಿ ಜಿ ಎಸ್ ಟಿ ಸೇರಿ. ಅದಕ್ಕೆ ಮೈಂಡ್ ಸೆಟ್ ಆಗಿ ಬನ್ನಿ, ಸಾಹೇಬ್ರ ಹತ್ರ ಕುತ್ಕೊಳ್ಳಿ. ಇನ್ನೂ ಹೆಚ್ಚು ಕಡಿಮೆ ಏನೇನು ಸಾಧ್ಯತೆಗಳಿದೆ ಒಂಚೂರು ಏನಾದರೂ ಈಗ ನೋಡಿ, ಅವ್ರನ್ನ ನೋಡಿ ಭಾಳ ಖುಷಿ ಆಯಿತು. ಅಂದರೆ ಅಂಗವಿಕಲರಿಗೆ ಕೂಡ ನಾವು ಮಾಡೋಕ್ಕಾಗಲ್ಲಪ್ಪ ಅಂದವ್ರಿಗೆ ಕೂಡ, ವಯಸ್ಸಾದವ್ರಿಗೆ ಕೂತ್ಕೊಂಡೇ ಮಾಡುವಂಥದ್ದು ಒಂದು ತೊಗೊಂಡು ಬಂದಿದ್ದು ಭಾಳ ಖುಷಿ ಆಯಿತು. ಇನ್ನೊಂದು ಸಲ ಅಡ್ರೆಸ್ ಹೇಳ್ಬಿಡಿ ಕರೆಕ್ಟಾಗಿ ಇಲ್ಲಿಗೆ ಬರೋದಕ್ಕೆ ಅವ್ರಿಗೆ.
ಸರ್ ನಮ್ದು ಎಕ್ಸಾಕ್ಟ್ ಲೊಕೇಶನ್ ಬಂದ್ಬಿಟ್ಟು ಹುಬ್ಳಿಯಿಂದ ಒಂದು ಹನ್ನೆರಡು ಕಿಲೋಮೀಟರ್ ಆಗುತ್ತೆ ನಮ್ಮ ಫ್ಯಾಕ್ಟ್ರಿ.
ಹ್ಞೂ
ಡೈರೆಕ್ಟಾಗಿ ಬಂದ್ಬಿಟ್ಟು ನೀವು ತಾರ್ಯಾಳ್ ಇಂಡಸ್ಟ್ರಿಯಲ್ ಸ್ಟಾಪ್ ಅಂತ ಹೇಳಿದ್ರೆ ಸರ್ಕಲಿಗೆ ಇಳಿಸ್ತಾರೆ. ಆ ಸರ್ಕಲ್ದಿಂದ ನೀವು ಸ್ಟ್ರೈಟ್ ಬಂದು ಡೆಡ್ ಎಂಡ್ ಲೆಫ್ಟ್ ತೊಗೊಂಡ್ರೆ ಬ್ರಿಡ್ಜ್ ಹಿಂದೆ ಬ್ಯಾಕ್ ಸೈಡಾಗಿ ಬರೋದೇ ನಮ್ಮ ಫ್ಯಾಕ್ಟ್ರಿ ಸರ್.
ಹಾಂ, ಹಾಗೂ ಒಂದು ವೇಳೆ ನಿಮಗೆ ಕನ್ಫ್ಯೂಷನ್ ಆದರೆ ತಾರಿ ಹಾಳಕ್ಕೆ ಬಂದ ಮೇಲೆ ಒಂದು ಫೋನ್ ಮಾಡಿರಿ, ನೀವು ಅವ್ರನ್ನ ಪಿಕಪ್ಪು ಡ್ರಾಪ್ ಮಾಡ್ತೀರಲ್ವಾ?
ಹ್ಞೂ ಏ ಖಂಡಿತ ಸರ್. ಈಗ ಅಲ್ಲಿ ಸರ್ಕಲಲ್ಲಿ ನಮ್ಮದೇ ಆಟೋಸ್ ಇದ್ದಾವೆ, ನಮ್ಮದೇ ಅಂತ ಹೇಳಿದ್ರೆ ನಮ್ಮೂರ್ದೇ ಆಟೋಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವರು ಪಿಕಪ್ ಮತ್ತು ಡ್ರಾಪ್ ಮಾಡಿದ್ರೆ ಅವ್ರಿಗೆ ನಮ್ಮ ಕಂಪ್ನಿಯಿಂದನೇ ಪೇ ಮಾಡ್ತೇವೆ. ಕಸ್ಟಮರ್ ಏನು ಒಂದು ರೂಪಾಯಿ ಕೂಡ ಖರ್ಚು ಮಾಡ್ಬೇಕು.
ಅವ್ರು ಅಲ್ಲಿ ಹೇಳಿದರೆ ಸಾಕು, ನೋಡಪ್ಪ ಶ್ರೀರಾಮ್ ಇದು ಕರ್ಕೊಂಡು ಹೋಗ್ರಿ ಅಂದರೆ ನೀವು ಅವ್ರನ್ನ ನೋಡ್ಕೋತೀರಿ.
ಹಾಂ ಹೌದು ಸರ್, ಹೌದು
ಈ ಫೋನ್ ಮಾಡೋ ಟೈಮಿಂಗು ಮತ್ತು ಕಂಪನಿ ಟೈಮಿಂಗ್ ಹೇಳ್ಬಿಡಿ.
ಸರ್. ಒಂಬತ್ತರಿಂದ ಆರು ಗಂಟೆ ಮಟ್ಟ.
ಹ್ಞೂ ಹ್ಞೂ ಹ್ಞೂ
ಸೊ ಯಾವಾಗಾದರೂ ಕಾಲ್ ಮಾಡಲಿ, ಕಾಲ್ ಪಿಕ್ ಮಾಡ್ತೇವೆ. ಸಂಡೇ ಹಾಲಿಡೇ ಇರುತ್ತೆ, ಬಟ್ ಈ ಹಬ್ಬ ಹರಿದಿನಗಳು ಆ ಥರ ಬಂದಾಗ ಡೆಲಿವರಿ ಜಾಸ್ತಿ ಇದ್ದಾಗ ನಾಲ್ಕೈದು ಡೆಲಿವರಿ ಇತ್ತಂದ್ರೆ ಅವಾಗ ಏನು ಮಾಡ್ಲಿಕ್ಕೆ ಬರಲ್ಲ ಸರ್. ಸಂಡೇ ಕೂಡ ಇಲ್ಲೇ ಇರ್ತದೆ ಸರ್ ಅವತ್ತು.
ಓಕೆ, ಆಗಲಿ ಗೆಳೆಯರೇ, ಬನ್ನಿ, ಒಂದು ಐವತ್ತು ಸಾವಿರ ರೂಪಾಯಿದಲ್ಲಿ ಪುಟ್ಟ ಬಿಸ್ನೆಸ್ ಶುರು ಮಾಡಿ. ದೊಡ್ಡ ಮಿಷಿನ್ ತೊಗೊಳ್ರಿ, ತೊಗೋಬಾರ್ದು ಅಂತ ಏನಲ್ಲ, ಮೊದಲು ಶುರು ಮಾಡಿ, ನಿಮ್ಗೆ ಅದರಿಂದ ಒಂದು ಅನುಭವ ಆಗುತ್ತೆ, ಮಾರುಕಟ್ಟೆ ಹೇಗೆ ಮಾಡಬೇಕು ಅಂತ ಆಗುತ್ತೆ. ಮಾರುಕಟ್ಟೆ ಟಿಪ್ಸ್ ಕೂಡ ಒಂದಿಷ್ಟು ಹೇಳ್ಕೊಡ್ರಿ ಅವ್ರಿಗೆ ಹೇಗೆ ಬಿಸ್ನೆಸ್ ಮಾಡ್ಬೇಕಂತ. ಬರೀ ಮಿಷಿನ್ ಕೊಡೋದಲ್ಲ, ತುಂಬ ದುಗುಡ ಇರುತ್ತೆ ಮೊದಲನೇದು ಆಗಿ ಮಾಡೋದಕ್ಕೆ ಅಲ್ವಾ?
ಹಾಂ ಸರ್, ಹೌದೌದು sir.
ನಿಮ್ಮಲ್ಲಿ ಬೇಕಾದಷ್ಟು ಕತೆಗಳಿರುತ್ತೆ, ಬೇಕಾದಷ್ಟು ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಸಕ್ಸಸ್ ಆದವ್ರ ಕತೆ ಹೇಳುತ್ತೆ.
Yes sir.
ಅದನ್ನ ತೋರಿಸಿ ಅವ್ರಿಗೆ ಹೇಳಿ, ಒಂದು ಹೊಸ ಉದ್ಯೋಗ ನಿಮ್ಮದು ಶುರುವಾಗಲಿ, ಎಲ್ಲಿ ಮಾಡಿದ್ದೀರಿ ಅಂತ ನನಗೆ ಹೇಳಿ. Badukina Butthi ನಿಮ್ಮ ಜೊತೆಗಿರುತ್ತೆ, ಮಾರುಕಟ್ಟೆಗೆ ಹೆದರಬೇಡಿ, ಬಿಸ್ನೆಸ್ ಶುರು ಮಾಡಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.
Thank you sir, thank you so much.
Thank you, thank you, thank you.